ಮಕ್ಕಳಾಗದೆ ಇರೋರು ಅಲ್ಲಿಂದ ಹೊರಗಿಂದ ಗೇಟಿಂದ ನಮಸ್ಕಾರ ಮಾಡ್ಕೊಂಡು ಹೋಗಿದಾರಂತೆ.
ಹಾಂ ಹಾಂ
ಹೋಗಿ ಮತ್ತೆ ಅವರಿಗೆ ಮಗುವಾಗಿ ಇದು ಇಲ್ಲ ನನ್ನ ಪುರೋಹಿತರು ಇಲ್ಲಿ ಬಂದವರು ಹೇಳಿದ್ ನನಗೆ. ಸೆಲೆಬ್ರಿಟಿಗಳು ತಾರ ಬಂದಿದ್ದಾರೆ, ಸುದೀಪ್ ಬಂದಿದ್ದಾರೆ.
ಹಾಂ ಹಾಂ
ಅದಕ್ಕಿಂತ ಮುಂಚೆ 3 ಸರ್ತಿ ನಾಗದರ್ಶನ ಮಾಡಿಸಿದ್ದೆ ನಾನು ಊರಿಂದ ಕರೆಸಿ ನಾಗಪಾತ್ರಿಗಳನ್ನ.
ಹಾಂ ನಮ್ಮೂರಲ್ಲಿ ವಿಶೇಷವಾಗಿರುವಂತಹ ಒಂದು ಆರಾಧನೆ ಇವತ್ತಿಗೂ ನಡೆಯುತ್ತೆ ಅಂತ ಹೇಳಿದ್ರೆ ಅದು ನಾಗಮಂಡಲ ಪೂಜೆ ಅಂತ ಹೇಳ್ಬೋದು.
ಹೌದು ಹೌದು, ನಾಗಮಂಡಲ ಇಲ್ಲೊಂದು.
ದೊಡ್ಡ ಪೂಜೆ ಅದು.
ಈಗ ಪ್ರತಿ ತಿಂಗಳು ಆಶ್ಲೇಷ ನಕ್ಷತ್ರ ಬರುತ್ತೆ, ತಿಂಗಳಿಗೆ 27 ನಕ್ಷತ್ರ ದಿನಕ್ಕೊಮ್ಮೆ ಬರುತ್ತೆ.
ಹಾಂ
ಆ ದಿನ ಸಾಮೂಹಿಕವಾಗಿ ಆಶ್ಲೇಷ ಬಲಿ ಪೂಜೆ ನಡೆಯುತ್ತೆ. DK Shivakumar ಬಂದಿದ್ದಾರೆ, ನೇಲಾ ನರೇಂದ್ರ ಬಾಬು ಅವರು ಬಂದಿದ್ದಾರೆ, ಆಮೇಲೆ ವಿಜಯ ಸಂಕೇಶ್ವರ್ ಸರ್ ಬಂದಿದ್ದಾರೆ.
ಹಾಂ ಹಾಂ
ಮೇ 26, 2002ನೇ ಇಸ್ವಿ ಆ ಪ್ರತಿಷ್ಠೆ ಮಾಡಿರೋ ದಿನ ಸಿಕ್ಕಾಪಟ್ಟೆ ಮಳೆ ಬಂದು ಅದಕ್ಕೆ ಹಾಕಿರೋ ಶಾಮಿಯಾನೆಲ್ಲ ಕೊಚ್ಕೊಂಡೋಯ್ತು.
ಹಾಂ ಓಕೆ. ಸೊ ಒಂದಿಷ್ಟು ವರ್ಷಗಳ ಹಿಂದೆ ಈ ಭೂಮಿ ಖಾಲಿಯಾಗಿ ಇತ್ತು. ಇಲ್ಲಿ ಒಂದು ಮನೆಯನ್ನ ಕಟ್ಟಬೇಕು ಅಂತ ಅನ್ಕಂಡ್ವಿ. ಆ ಸಮಯದಲ್ಲಿ ಒಂದು ನಾಗದೇವರು ಹೆಡೆಯನ್ನ ಎತ್ತಿ ಇಲ್ಲಿ ನಿಂತಿತ್ತು.
48 ದಿನ ಪೂಜೆ ಮಾಡಿದ್ರು. ಅವರಿಗೆ ಅಮೆರಿಕಕ್ಕೆ ಹೋಗಬೇಕು ಅಂತ ಆಸೆ ಇತ್ತು.
ಓಕೆ
ಅವ್ರಿಗೆ ಇದೇ ಸಿಕ್ಕಿರಲಿಲ್ಲ, ಪಾಸ್ಪೋರ್ಟ್ ಇಟ್ಟು ಪೂಜೆ ಮಾಡಿದ್ರೆ 48 ದಿವಸ ಒಳಗೆ ವೀಸಾ ಬಂತು ಅವ್ರಿಗೆ.
ಇದು ಬಹಳ ಕಾರ್ಣಿಕ ಇರೋದ್ರಿಂದ ಜನ ಮತ್ತೆ ಮತ್ತೆ ಬರ್ತಾ ಇರ್ತಾರೆ.
ಮುಂದೆ ಒಂದು ಎಕ್ಕದ ಗಿಡ ಇತ್ತು, ಅದು ತಾನಾಗಿ ಗರ್ಭಗುಡಿ ಮುಂದೆ ಹುಟ್ಟಿ ಬಂದ ಗಿಡ.
ಓಕೆ ಹಾಂ ಹಾಂ ಹಾಂ
ಸೊ ನನಗೊಂದಿನ ಬೆಳಗ್ಗೆ ಪ್ರೇರಣೆ ಆದ ಹಾಗೆ ಮನಸ್ಸಿಗೆ ಬಂದಿದ್ದು ಹೀಗೀಗೆ ಮಾಡಿ ಅಂತ.
ಓಕೆ
ಅದರ ಮೇಲೆ ಅವರು ಅವರ ಕಷ್ಟನೆಲ್ಲ ಅದನ್ನು ಒಂದು ಚೀಟಿಲಿ ಬರೆದು ಕಟ್ತಾ ಇದ್ರು.
ಓಕೆ
ನಾನು ಹಾಗೆ ಮಾಡಿ ಹಿಂದೆ ನನ್ನ ಬಾಯಿಗೆ ಬಂದಿದ್ದಷ್ಟೇ 3 ತಿಂಗಳೊಳಗಡೆ ಮದುವೆ ಆಯ್ತು ಅವ್ರಿಗೆ.
ನನಗೆ ಮನೆ ಸಿಕ್ಕಿರಲಿಲ್ಲ ಒಂದು ಸಲ ಬಾಡಿಗೆಗೆ. ಆಗ ಬಂದು ಇಲ್ಲಿ ನಾಗಪ್ಪನಿಗೆ ನಾನು ಬಂದು ಪೂಜೆ ಮಾಡಿ ನಾನು ಕೇಳಿಕೊಂಡೆ, ನಾನು ನಾಗದೇವನಹಳ್ಳಿ ಕ್ಷೇತ್ರದಲ್ಲೇ ನಾನು ಇರಬೇಕು ಅಂತೇಳಿ. ಆಗ ಸ್ವಾಮಿ ನನಗೆ ಒಂದೇ ವಾರದಲ್ಲಿ ನನಗೆ ಮನೆ ದೊರಕಿಸ್ಕೊಟ್ಟ.
ಷಷ್ಠಿ ಪಂಚಮಿಗಳಲ್ಲಿ ವಿಶೇಷ ಪೂಜೆ ಇರುತ್ತೆ, ಮಂಗಳವಾರ ವಿಶೇಷ ಪೂಜೆ ಇರುತ್ತೆ, ನಿತ್ಯ ಪೂಜೆ ಇದೆ ನಮ್ಮಲ್ಲಿ.
ಓಕೆ ಹಾಂ ಹಾಂ
ಇವಾಗ ಈ ಬಿಲ್ಡಿಂಗ್ ಕಟ್ಟಬೇಕು ಅಂತ ನಾನು ಹೊರಟಾಗ ಒಂದು ಸುಮ್ಮನೆ ಬಿಡಬಾರ್ದು, ವಾಚ್ಮ್ಯಾನ್ ಶೆಡ್ ಮಾಡಿದ್ವಿ.
ಹಾಂ ಹಾಂ
ಆ ಮಾಡಿರೋ ದಿನನೇ ಅದರೊಳಗಡೆ ನಾಗರಾವ್ ಬಂದು ಹೆಡೆ ಎತ್ಕೊಂಡು ನಿಂತಿದ್ದು. ಇಲ್ಲಿ ಪೂಜೆ ನಡೀತಾ ಇದ್ರೆ ನನಗೆ ಮಾತ್ರ ಅಲ್ಲ, ಇಲ್ಲಿ ಯಾರ್ಯಾರು ಸುತ್ತಮುತ್ತಲು ವಾಸ ಇದ್ದಾರೋ ಅವ್ರಿಗೆಲ್ಲ ಒಳ್ಳೇದಾಗತ್ತೆ ಅಂತ ಅದಾಗ್ತಾ ಇದೆ.
ಹಾಂ ಹಾಂ ಓಕೆ ಎಸ್
ಮಾತಾಡ್ಬೇಕಾದ್ರೆ ನೋಡಿ ಹಿಂಗೆ ಪೂರ್ತಿ ಮೈಯೆಲ್ಲ ಒಂಥರ ರೋಮಾಂಚನ ಆಗತ್ತೆ.
ಹಾಂ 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 ಹಾಂ
ತುಂಬ ಕಾರಣಿಕವಾಗಿ ತಿಳಿದು ಬಂದು ನಮ್ಮ ಅನುಭವದಲ್ಲಿ ಬಹಳ ಒಳ್ಳೆಯದಂಥ ಕೆಲಸಗಳು ನಡೆದಿದೆ. ನಮ್ಮ ಮನೆಯಲ್ಲಿರುವಂಥ ಎಲ್ಲ ವಿಷಯಗಳಲ್ಲಿ ಕೂಡ ಒಳ್ಳೆಯ ಸಂತೋಷ ಕೊಟ್ಟಿದೆ.
ಕಲಿಯುಗದ ಜೀವಂತ ದೈವ ಅಂತ ಇದ್ರೆ ಅದು ನಾಗರಾಜ ಅಂತ ಹೇಳ್ಬೋದು.
ದೈವ ನಾಗರಾಜ. ಹೌದು ಹೌದು ಹೌದು.
ಪ್ರಸಾದದ ರೂಪದಲ್ಲಿ ಊಟವನ್ನೇ ಕೊಡ್ತಾರೆ.
ಹಾ
ಪ್ರತಿ ಇದಕ್ಕೂ ನಾವು ಅಡಿಕೆ ಸಿಂಗಾರ ತರಿಸಿ ಮಾಡ್ತೇವೆ, ಅವನಿಗೆ ತುಂಬಾ ಪ್ರೀತಿ ಅದು.
ಹಾ ಹಾ
ನಾನು 2006-7 ಇಂದ ಬರ್ತಾ ಇದ್ದೀನಿ. ಇಲ್ಲಿ ಬಂದ ಮೇಲಿಂದ ನನಗೆ ಸ್ವಲ್ಪ ಏನೇನು ಲೈಫಲ್ಲಿ ಪ್ರಾಬ್ಲಮ್ ಇತ್ತು ಎಲ್ಲ ಸಾಲ್ವ್ ಆಗಿ ಒಂದು ಜೀವನಕ್ಕೆ ದಾರಿ ಆಗಿದೆ.
ಓಕೆ.
ಗುರುಗಳು ರಾಘವೇಶ್ವರ ಭಾರತಿ ಸ್ವಾಮಿಗಳು ಬಂದಿದ್ರು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ನಾನಿವತ್ತು ನಾಗದೇವನಹಳ್ಳಿಗೆ ಬಂದಿದ್ದೀನಿ. ಇದು ಬೆಂಗಳೂರಲ್ಲೇ ಇರುವಂಥದ್ದು. ನಿಮಗೆ ಹೆಸರಲ್ಲೇ ನಾಗದೇವನಹಳ್ಳಿ, ಎಸ್ ಎಕ್ಸಾಕ್ಟ್ಲಿ. ಈಗ ನಿಮ್ಗೆ ಇಲ್ಲಿ ಏನು ಒಂದು ಗುಡಿ ಕಾಣಿಸ್ತಿದೆಯಲ್ಲ, ಇದು ನಾಗಬ್ರಹ್ಮನ ಸಾನ್ನಿಧ್ಯ. ಇಲ್ಲಿರುವಂತಹ ದೇವರು ಕೂಡ ನಾಗಬ್ರಹ್ಮ. ಇದಕ್ಕೆ ವಿಶೇಷವಾದ ಐತಿಹ್ಯ ಇದೆ. ಇಲ್ಲಿಗೆ DK Shivakumar ಇರ್ಬೋದು, ಅಥವಾ ವಿಜಯ್ ಸಂಕೇಶ್ವರ್ ಅವರು ಇರ್ಬೋದು, ತಾರಮ್ಮ ಇರ್ಬೋದು, ಅನೇಕ ಜನ ಇಲ್ಲಿಗೆ ಬಂದಿದ್ದಾರೆ. ಇಲ್ಲಿ ಅನೇಕ ಸೇವೆಗಳು ಕೂಡ ಪ್ರತಿದಿನ ನಡೆಯುತ್ತೆ. ಈ ಒಂದು ಜಾಗ ಇದೆಯಲ್ಲ, ಇದು ಒಂದು 20 ವರ್ಷದ ಹಿಂದೆ ಈ ಜಾಗ ಖಾಲಿಯಾಗಿತ್ತು. ಇಲ್ಲೊಂದು ಮನೆಯನ್ನ ಕಟ್ಟಬೇಕು ಅಂತ ಇಲ್ಲಿಯ ವ್ಯವಸ್ಥಾಪಕರು ಅಂದ್ಕೊಂತಾರೆ. ಆ ಸಂದರ್ಭದಲ್ಲಿ ನಾಗರ ಹಾವೊಂದು ಪ್ರತ್ಯಕ್ಷ ಆಗತ್ತೆ. ಅನಂತರದಲ್ಲಿ ಅಷ್ಟಮಂಗಳ ಇಟ್ಟು ಕೇಳಿದಾಗ ಇದು ನಾಗದೇವರ ಸಾನ್ನಿಧ್ಯ, ಹಾಗಾಗಿ ಇಲ್ಲಿ ಒಂದು ಗುಡಿಯಾಗಬೇಕು ಅಂತ ಹೇಳ್ತಾರೆ. ಅದೇ ಇಲ್ಲಿ ಒಳಭಾಗದಲ್ಲಿರುವಂಥ ನಾಗರ ಕಟ್ಟೆಯ ಗುಡಿ. ಇಲ್ಲಿಗೆ ಬಂದರೆ ನಿಮ್ಮ ಅನೇಕ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ ಅನ್ನುವಂಥ ಪ್ರತೀತಿ ಇದೆ. ನಾನು ಕೂಡ ಮೊನ್ನೆ ನಾಗರ ಪಂಚಮಿಯ ದಿನ ಇಲ್ಲಿಗೆ ಬಂದಿದ್ದೆ. ಸೊ ಆ ಸಂದರ್ಭದಲ್ಲಿ ಇಲ್ಲಿ ಸಾವಿರಾರು ಜನ ಇದ್ದರು. ಸೊ ಅವರೆಲ್ಲರ ಅಭಿವ್ಯಕ್ತತೆಯನ್ನು ಕೇಳಿದಾಗ ಈ ಒಂದು ಸಾನ್ನಿಧ್ಯದಲ್ಲಿ ಒಂದು ಪವರ್ ಇದೆ. ಸೊ ಇದು ನಮ್ಮ ವೀಕ್ಷಕರಿಗೆ ಗೊತ್ತಾಗಬೇಕು ಅಂತ ಇಲ್ಲಿಗೆ ಬಂದಿದ್ದೀನಿ. ಬನ್ನಿ, ಇದ್ರ ಬಗ್ಗೆ ಒಂದಿಷ್ಟು ಡೀಟೇಲ್ಸ್ ಮಾಹಿತಿಯನ್ನು ತಿಳ್ಕೊಬರೋಣ. ಇಲ್ಲಿ ಪದ್ಮಾ ಭಟ್ ಅವರಿದ್ದಾರೆ. ಸೊ ಇವರಿಂದ ಈ ಒಂದು ದೇವಾಲಯದ ಬಗ್ಗೆ ಒಂದು ಮಾಹಿತಿಯನ್ನು ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಇಲ್ಲಿಗೆ ಬಂದಾಗ ಅವ್ರು ಹೇಳಿದ್ರು, ಇದು ದೇವಾಲಯ ಅನ್ನೋದಕ್ಕಿಂತ ಇದೊಂದು ನಾಗರ ಕಟ್ಟೆ. ಸೊ ಒಂದಿಷ್ಟು ವರ್ಷಗಳ ಹಿಂದೆ ಈ ಭೂಮಿ ಖಾಲಿಯಾಗಿ ಇತ್ತು. ಇಲ್ಲಿ ಒಂದು ಮನೆಯನ್ನ ಕಟ್ಟಬೇಕು ಅಂತ ಅನ್ಕಂಡ್ವಿ. ಆ ಸಮಯದಲ್ಲಿ ಒಂದು ನಾಗದೇವರು ಹೆಡೆಯನ್ನ ಎತ್ತಿ ಇಲ್ಲಿ ನಿಂತಿತ್ತು. ಅನಂತರದಲ್ಲಿ ಅಷ್ಟಮಂಗಳ ಇಟ್ಟು ಕೇಳಿದಾಗ ಇದು ನಾಗದೇವರ ಈ ಊರಿನ ಹೆಸರೇ ನಾಗದೇವನ ಹಳ್ಳಿ ಅಂತ ಇದೆ. ಮತ್ತೆ ಇದು ನಾಗದೇವರ ಗುಡಿಯಾಗಲು ಯೋಗ್ಯವಾಗಿರುವಂಥ ಸ್ಥಳ. ಇಲ್ಲಿ ಮನೆಯನ್ನ ಕಟ್ಟೋದು ಬೇಡ, ಹಾಗಾಗಿ ಈ ಒಂದು ಜಾಗವನ್ನ ನಾಗದೇವರಿಗೆ ಸಮರ್ಪಣೆ ಮಾಡೋಣ ಅಂತ ಒಂದು ಮಹತ್ವಾಕಾಂಕ್ಷೆಯಲ್ಲಿ ಪದ್ಮಾ ಭಟ್ ಅವರು ಈ ಒಂದು ಕೆಲಸವನ್ನ ಮಾಡಿದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಸೊ ನನಗೆ ಇಲ್ಲಿಗೆ ಬಂದಾಗ ಒಂದು ರೀತಿಯಲ್ಲಿ ಒಂದು ವೈಬ್ರೇಷನ್ ಇದೆ ಅಂತ ಅನ್ನಿಸ್ತು. ಮತ್ತೆ ಸುಮಾರು ಕಡೆ ಇತ್ತೀಚೆಗೆ ನಾಗದೇವರ ಗುಡಿ ಎಲ್ಲಾದರೂ ಇದ್ರೆ ಜನಗಳು ಹುಡ್ಕೊಂಡು ಹೋಗಿ ಸೇವೆಯನ್ನ ಮಾಡೋದಿರ್ಬೋದು, ಅಥವಾ ಕೆಲವೊಂದು ಪೂಜಾ ಕೈಂಕರ್ಯಗಳನ್ನ ಮಾಡೋದನ್ನು ಕೂಡ ನಾನು ನೋಡಿದ್ದೆ.
ಹೌದು,
ಹಾಗಾಗಿ ಈ ಒಂದು ಸನ್ನಿಧಾನದ ಬಗ್ಗೆ ಒಂದು ಮಾಹಿತಿ ಬೇಕು. 23 ವರ್ಷಗಳ ಹಿಂದೆ ಒಂದು ನಾಗರ ಹಾವು ಕಾಣಿಸ್ಕೊಳ್ಳುತ್ತೆ. ಅನಂತರದಲ್ಲಿ ಇಲ್ಲಿ ಒಂದು ಗುಡಿ ಕಟ್ಟಬೇಕು ಅನ್ನುವಂಥ ಪ್ರೇರೇಪಣೆ ನಿಮಗೂ ಕೂಡ ಆಗುತ್ತೆ. ಅದಾದ ನಂತರದಲ್ಲಿ ಸಾವಿರಾರು ಜನ ಇಲ್ಲಿಗೆ ಬಂದಿದ್ದಾರೆ. ಇಲ್ಲಿಗೆ ಯಾರ್ಯಾರು ಬಂದಿದ್ದಾರೆ ಅಂತಾನೂ ಸುಮಾರು ಜನ ಕೇಳ್ಬೋದು. ಈಗ DKಶಿ ಅವರು ಬಂದಿದ್ದಾರೆ, ಆಮೇಲೆ ತಾರಮ್ಮ ಅವರು ಬಂದಿದ್ದಾರೆ, ಆಮೇಲೆ ಅನೇಕ ಜನ ಗುರೂಜಿಗಳು ಕೂಡ ಇಲ್ಲಿಗೆ ಬಂದಿದ್ದಾರೆ. ಯಾರ್ಯಾರು ಬಂದಿದ್ದಾರೆ ಅನ್ನುವಂಥ ಮಾಹಿತಿಯನ್ನು ಕೂಡ ನಮಗೆ ನೀವು ಹೇಳಿದ್ರೆ ಉತ್ತಮವಾಗಿರುತ್ತೆ ಅಂತ ಅನ್ಕೊಂತೀನಿ.
ಆರ್ ಅಶೋಕ್ ಅವರು ಮೊದಲಿಂದ ಬಂದಿದ್ದಾರೆ.
ಓಕೆ, ಆರ್ ಅಶೋಕ್ ಅವರು ಕೂಡ ಇಲ್ಲಿಗೆ ಬಂದಿದ್ದಾರಂತೆ.
ಯಾಕೆ ನಾನು ಪ್ರತಿಷ್ಠೆ ಆದ ಟೈಮಲ್ಲಿ ನಮ್ಮ ಗುರುಗಳು ರಾಘವೇಶ್ವರ ಭಾರತಿ ಶ್ರೀಗಳು, ಎಡನೀರು ಮಠಾಧೀಶ್ವರದ ಕೇಶವಾನಂದ ಭಾರತಿ ಸ್ವಾಮಿಗಳು, ಅವರ ಅನುಗ್ರಹ, ಅವರ ಒಂದು ಇದರಿಂದ ಶುರು ಮಾಡಿರೋದು.
ಓಕೆ, ಹಾಂ ಹಾಂ, ಓಕೆ, ಹಾಂ ಹಾಂ, ಓಕೆ,
ನಮ್ಮ ರಾಘವೇಶ್ವರ ಭಾರತಿ ಶ್ರೀಗಳು ನಮ್ಮ ಮಠದ ಗುರುಗಳವರು.
ಹಾಂ ಹಾಂ
ಹಾಗಾಗಿ ಸುರುವಿಗೆ ನಾನಿಲ್ಲಿ ಬೋರ್ವೆಲ್ ತೆಗೆದಿದ್ದೇನೆ.
ಓಕೆ ಓಕೆ
ಹಿಂದೆ ಬಿಲ್ಡಿಂಗ್ ಇದೆ, ಅಲ್ಲಿ ಆಶ್ರಮ ನಡೆಸ್ತಾ ಇದ್ದೇನೆ.
ಹಾಂ ಹಾಂ
ಅಲ್ಲಿ ಬೋರ್ವೆಲ್ ಫಸ್ಟ್ ತೆಗೆಯುವಾಗ ಬಂದು ಮಂತ್ರಾಕ್ಷತೆ ಹಾಕಿದವರೇ ಅವರು 98ನೇ ಇಸ್ವಿಯಲ್ಲಿ.
ಓ, 98ರಲ್ಲಿ.
ಅಲ್ಲಿ 98ರಲ್ಲಿ.
ಹಾಂ ಹಾಂ ಹಾಂ
ನಾನು ಈ ಜಾಗ ಕೊಂಡ್ಕೊಂಡಿದ್ದು 95, 96ರಲ್ಲಿ.
ಬೆಂಗಳೂರಿನಂಥ ಮಹಾನಗರಗಳಲ್ಲಿ ನಾಗನ ಸಾನ್ನಿಧ್ಯದಲ್ಲಿ ಇಷ್ಟು ಶಾಸ್ತ್ರೋಕ್ತವಾದಂಥ ಪೂಜೆ ನಡೆಯುವಂತಹ ದೇವಾಲಯಗಳು ಬಹಳ ವಿರಳವಾದಂಥ ದೇವಸ್ಥಾನಗಳಲ್ಲಿ ಈ ನಾಗಬ್ರಹ್ಮ ದೇವಸ್ಥಾನವು ಒಂದು. ಅದೇ ರೀತಿಯಲ್ಲಿ ಈ ದೇವಸ್ಥಾನಕ್ಕೆ ವಿಶೇಷವಾದ ಒಂದು ಭಕ್ತ ಸಮೂಹವೇ ಇದೆ. ಇಲ್ಲಿ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಸಹ ಇರ್ತಕ್ಕಂತಹ ಸರ್ಪದೋಷಾದಿಗಳು ಮತ್ತು ಅವರ ವೈಯಕ್ತಿಕವಾಗಿರ್ತಕ್ಕಂತಹ ಏನೊಂದು ಮಂಗಳ ಕಾರ್ಯಕ್ಕೆ ಸಂಬಂಧಪಟ್ಟಾಗಿರ್ತಕ್ಕಂಥ ದೋಷಾದಿಗಳಿರ್ಬೋದು ಮತ್ತು ಸಂತಾನ ಭಾಗ್ಯಕ್ಕೆ ಸಂಬಂಧಪಟ್ಟಾಗಿರ್ತಕ್ಕಂಥ ದೋಷಾದಿಗಳಿರ್ಬೋದು, ಅದ್ರ ಪರಿಹಾರಾರ್ಥವಾಗಿ ಮಾಡಿರ್ತಕ್ಕಂಥ ಸೇವೆಗಳಿಂದ ಭಗವಂತನ ಅನುಗ್ರಹ ಆಶೀರ್ವಾದದಿಂದ ಒಳಿತನ್ನು ಕಂಡಿದ್ದಾರೆ.
ಈಗಲೂ ಕೂಡ ಆಶ್ರಮ ಇದೆ ಅಲ್ವಾ?
ಈಗಲೂ ಆಶ್ರಮ ನಡೆಸ್ತಾ ಇದ್ದೀನಿ.
ಓಕೆ ಓಕೆ ಓಕೆ
ಇಲ್ಲೇ ಇತ್ತು, ಈ ನಮ್ಮ ದೇವಸ್ಥಾನದ ಹಿಂಭಾಗದ ಬಿಲ್ಡಿಂಗಲ್ಲೇ ನಡೆಸ್ತಾ ಇದ್ದಿದ್ದು ನಾನು. ಕೆಲವು ವರ್ಷಗಳ ಹಿಂದೆ ಚಳ್ಳೆಘಟ್ಟ ಅನ್ನೋ ಜಾಗಕ್ಕೆ ಶಿಫ್ಟ್ ಮಾಡಿದ್ದೀನಿ.
ಹಾಂ ಹಾಂ
ಒಂದು ಬಡ ಮಕ್ಕಳ ಶಾಲೆ ನಡೆಸ್ತಾ ಇದ್ದೀನಿ ಕನ್ನಡ ಮಾಧ್ಯಮದಲ್ಲಿ, 1ರಿಂದ 5ನೇ ಕ್ಲಾಸ್ ತನಕ.
ಓಕೆ ಓಕೆ. ನೋಡಿ ನೋಡಿ ವೀಕ್ಷಕರೇ, ನಾನು ಒಂದು ವಿಚಾರವನ್ನು ಹೇಳಲೇಬೇಕು.
ಜೊತೆಗೆ
ಮೇಡಮ್ ಅವರು ಬಹುಶಃ 1995ರಲ್ಲಿ ಈ ಜಾಗವನ್ನು ನೀವು ತಗೊಂತೀರ.
95, 96.
ಹಾಂ, 95, 96ರಲ್ಲಿ ತಗೊಂತಾರೆ.
ಹಾಂ,
ತಗೊಂಡ್ಮೇಲೆ ಸಿಕ್ಕಾಪಟ್ಟೆ ಏಳು ಬೀಳುಗಳನ್ನು ನೀವು ಕಂಡ್ರಿ ಅಂತ ನಂಗೊಬ್ರು ಹೇಳಿದ್ರು ಇಲ್ಲಿ ಬಂದಾಗ, ಮೊನ್ನೆ ನಾನು ಇಲ್ಲಿ ವಿಸಿಟ್ ಮಾಡಿದಾಗ ಹೇಳಿದ್ರು. ಹೌದಾ ಮೇಡಮ್?
ಹೌದು ಹೌದು ಹೌದು.
ಹಾಂ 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 ಹಾಂ
ಕೊಂಡ್ಕೊಂಡಾಗ ಆಮೇಲೆ ಅದೇ ಈ ಬಿಲ್ಡಿಂಗ್ ಕಟ್ಟಬೇಕು ಅಂತ ನಾನು ಹೊರಟಾಗ ಒಂದು ಸುಮ್ಮನೆ ಬಿಡಬಾರ್ದು, ವಾಚ್ಮ್ಯಾನ್ ಶೆಡ್ ಮಾಡಿದ್ವಿ.
ಹಾಂ ಹಾಂ
ಆ ಮಾಡಿರೋ ದಿನನೇ ಅದರೊಳಗಡೆ ನಾಗರಾವ್ ಬಂದು ಹೆಡೆ ಎತ್ಕೊಂಡು ನಿಂತಿದ್ದು.
ಓ ಹಾಂ
ಅದು ನಾಗರಾವ್ ಬಂದು ಹೆಡೆ ಎತ್ಕೊಂಡು ನಿಂತಿದ್ದು ನನಗೆ ಗೊತ್ತಾಗಿದ್ದು ವಾಚ್ಮ್ಯಾನ್ ಫೋನ್ ಮಾಡಿ ಹೇಳಿದ್ರು ಶೆಡ್ಡಲ್ಲಿ.
ಹಾಂ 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 ಹಾಂ
ನಾನು ಹೇಳಿದೆ, ಏನೂ ಮಾಡಬೇಡಿ ನೀವು ದಯವಿಟ್ಟು, ನಮ್ಮ ಊರಲ್ಲಿ ನಾಗನ ನಂಬಿಕೆ ತುಂಬ, ನಾಗರಹಾವಿಗೆ ಒಂದು ಚೂರು ಕೂಡ ಹಾನಿ ಮಾಡೋದಿಲ್ಲ, ಏನಾದರೂ ನಾಗರಹಾವು ಕಾಣಿಸಿದ್ರೆ ದೋಷ, ಅದಕ್ಕೇನೋ ಪರಿಹಾರ ಮಾಡಬೇಕು ಅಂತ ಒಂದು ನಂಬಿಕೆ ನಮ್ಮಲ್ಲಿ.
ಹೌದು ಹೌದು. ಹ್ಞೂ ಹ್ಞೂ
ಹಾಗಾಗಿ ಆ ಇದಕ್ಕೋಸ್ಕರ ನಾನು ಅವಾಗ ಮೊಬೈಲ್ ಇರಲಿಲ್ಲ, ಪೇಜರ್ ಇತ್ತು, ನಮ್ಮನೆ ದೂರ ಇತ್ತು.
ಹಾಂ
ನಾನು ಕೈನೆಟಿಕ್ ಹೊಂಡದಲ್ಲಿ ಬರೋಷ್ಟೊತ್ತು ಸಂಜೆ ಹೊತ್ತಿಗೆ ಅದು ಹೆಡೆ ಎತ್ಕೊಂಡು ನಿಂತಿತ್ತು.
ಓಕೆ.
ಆಮೇಲೆ ಪುರೋಹಿತರನ್ನ ಜ್ಯೋತಿಷಿಗಳು ಇದು ನಮ್ಮ ಬ್ರದರ್ ಇಲ್ಲಾನೇ ಇದ್ರು, ಕರೆಸಿ ಪ್ರಾರ್ಥನೆ ಮಾಡಿ ಅದ್ರ ಮುಂದೆ ನೀನೇನು ಮಾಡಬೇಡಪ್ಪ ಅಂತ ಹಾಲಿಟ್ಟು ಪ್ರಾರ್ಥನೆ ಮಾಡಿದ್ವಿ.
ಹ್ಞೂ ಓಕೆ
ಪ್ರಾರ್ಥನೆ ಮಾಡಿ ಮತ್ತೆ ಈಚೆ ಬಂದ್ವಿ. ನೆರಳು ಬೀಳಬಾರ್ದು ಅಂತ ಒಂದು ನಂಬಿಕೆ ಇದೆ ನಮ್ಮಲ್ಲಿ.
ಓಕೆ ಓಕೆ
ಮರುದಿನ ಹಾವು ಇರಲಿಲ್ಲ, ಅದು ಹಾಲು ಇರಲಿಲ್ಲ. ಇದು ಸತ್ಯ.
ಓ
ನನಗೆ ನೋಡಿ ಮಾತಾಡಬೇಕಾದ್ರೆ ನೋಡಿ ಹಿಂಗೆ ಪೂರ್ತಿ ಮೈಯೆಲ್ಲ ಒಂಥರ ರೋಮಾಂಚನ ಆಗತ್ತೆ.
ಹಾಂ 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 ಓಕೆ ಓಕೆ ಓಕೆ
ಅದು ಮೂಲ. ಆಮೇಲೆ ಪ್ರಶ್ನೆ ಇಟ್ಟಾಗ್ಲೂ ಕಂಡು ಬಂದಿದ್ದೇನೆಂದ್ರೆ, ನಾನು ಈ ಥರ ನನ್ನ ಜಾತಕದಲ್ಲಿ ಕೂಡ ಲಗ್ನಲ್ಲಿ ರಾಹು ಇದೆ.
ಹಾಂ
ಮತ್ತೆ ನನ್ನ ಬ್ರದರ್ ಜ್ಯೋತಿಷಿಗಳು ಊರಲ್ಲಿ ಅವರು ಹೇಳಿದ್ರು, ಇದು ನಾಗಂದು ಸಂಬಂಧಪಟ್ಟ ಜಾಗ, ಇಲ್ಲಿ ನಾಗ ಪುರಾತನ ಕಾಲದಲ್ಲೇನೆ ನಾಗರ ಒಂದು ಸುಬ್ರಹ್ಮಣ್ಯ ದೇವಸ್ಥಾನ ಎಲ್ಲ ಇದ್ದು ಅದು ಇದಾಗಿದೆ, ಹಾಗಾಗಿ ಇದು ಇಲ್ಲಿ ನಾಗಪ್ರತಿಷ್ಠೆ ಆಗಬೇಕು, ನನಗೆ ಲಗ್ನಲ್ಲಿ ರಾಹು ಇದೆ, ಹಾಗೆ ವೈಯಕ್ತಿಕವಾಗಿ ನನ್ನ ದೋಷ ಪರಿಹಾರಕ್ಕೆ ಅಂತ ಒಂದು ನಾಗರಕಟ್ಟೆ ನಮ್ಮ ಊರಲ್ಲಿ, ಇದು ನಾಗರಕಟ್ಟೆ ಚಿತ್ರಕೂಟ ಮಾದರಿ ಅಂತ ಹೇಳ್ತಾರೆ ಇದಕ್ಕೆ.
ಹಾಂ ಹಾಂ ಓಕೆ ಓಕೆ ಹಾಂ ಹಾಂ ಓ ಹೋ ಹೋ ಹೋ
ಇದನ್ನ ಮಾಡಿದವರು ಮುನಿಯಂಗಳ ಪ್ರಸಾದ್ ಅಂತ ವಾಸ್ತುಶಿಲ್ಪಿಗಳವರು, ನನ್ನ ತಮ್ಮ ಅವರಿಗೆ ಖಾಸ ಸ್ನೇಹಿತರು.
ಹಾಂ ಓಕೆ.
ಹಾಗಾಗಿ ಅವ್ರನ್ನ ಕರೆಸಿ ಮಾಡಿದ್ದು ಇಷ್ಟೇ ಪ್ರಾಕಾರ, ಈ ಮುಂದೆ ಇಷ್ಟಿದೆಯಲ್ಲ ಇಷ್ಟು ಮಾತ್ರ ಪ್ಲಾನ್ ಮಾಡಿದ್ದು, ಇಷ್ಟು ಮಾತ್ರ ಪ್ಲಾನ್ ಮಾಡಿದ್ದು, ಅಷ್ಟೇ ಮಾಡಿದ್ದು, ಇದು ಮಾತ್ರ, ಇದು ಇರಲಿಲ್ಲ, ಈ ಕಟ್ಟೆ ಮಾರಲಿ ಇಷ್ಟು ಮಾತ್ರ ಮಾಡಿದ್ವಿ.
ಹಾಂ, ಇಷ್ಟು ಮಾತ್ರ ಇದನ್ನು ನಾಗರ ಕಟ್ಟೆ ಅಂತ ನಾವು ಹೇಳ್ಬೋದು. ಓಕೆ ಓಕೆ ಹಾಂ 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 ಹಾಂ
ಮೇ 26, 2002ನೇ ಇಸ್ವಿ.
ಆ ಪ್ರತಿಷ್ಠೆ ಮಾಡಿರೋ ದಿನ ಸಿಕ್ಕಾಪಟ್ಟೆ ಮಳೆ ಬಂದು ಅದಕ್ಕೆ ಹಾಕಿರೋ ಶಾಮಿಯಾನೆಲ್ಲ ಕೊಚ್ಕೊಂಡೋಯ್ತು.
ತುಂಬ ಒಳ್ಳೇದಾಗ್ತಾ ಇದೆ ಇಲ್ಲಿ ಬಂದಾಗ್ಲಿಂದ. ಯಾವುದೇ ಒಂದು ಚರ್ಮ ರೋಗ ಇರಲಿ, ಯಾವುದೇ ಒಂದು ಏನೇ ತೊಂದರೆ ತಾಪತ್ರಯಗಳಿದ್ರು ಎಲ್ಲ ನಿವಾರಣೆ ಆಗ್ತಾ ಇದೆ.
ಹಾಗಾಗಿ ಮುಂದೆ ನಮಗೆ 48 ದಿನ ಮಂಡಲ ಪೂಜೆ ಅಂತೆಲ್ಲ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಮಾಡುವಾಗ ಎಲ್ಲ ನಾವು ನಮ್ಮ ಬಂಧುಗಳನ್ನ, ಸ್ನೇಹಿತರನ್ನ ಎಲ್ಲ ಒಂದು ಕರೆಯೋ ಪದ್ಧತಿ ಇದೆ ಅದಕ್ಕೆ.
ಹೌದು ಹೌದು ಹೌದು.
ಆವಾಗ ಮಳೆ ಬಂದರೆ ಇದಾಗತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ಹೊರಗಿನ ಪ್ರಾಕಾರ ಮಾಡಿದ್ದು.
ಓ ಹೋ ಹೋ.
ಹಾಗಾಗಿ ನೀವು ನೋಡ್ಬೋದು, JP ನಗರ ಒಂದು ಕಾರ್ ಕೊಚ್ಕೊಂಡು ಹೋಗಿತ್ತು ಆ ದಿನ.
ಹಾಂ ಹಾಂ.
ಬೇಕಾದ್ರೆ ಹಿಸ್ಟ್ರಿ ನೋಡಿದ್ರೆ ನಿಮ್ಗೆ ಸಿಗುತ್ತೆ.
ಓಕೆ.
ಸೊ ಪ್ರತಿಯೊಂದು ಕೂಡ ನಾನು ಮಾಡಿದ್ದು ಖಂಡಿತ ಅಲ್ಲ, ನನಗೆ ಮಾಡೋ ಉದ್ದೇಶನೂ ಇರಲಿಲ್ಲ.
ಹಾಂ
ಫಸ್ಟ್ ಆಫ್ ಆಲ್ ದೇವರು ಅಂದರೆ ನಾನು ಹಿಂದೆ ದೂರನೇ, ನಾನು ದೇವ್ರನ್ನ ಅಷ್ಟೊಂದು ಜಾಸ್ತಿ ನಂಬಿಕೆ ಇರಲಿಲ್ಲ ನನಗೆ.
ಹಾಂ ಹಾಂ.
ದೇವ್ರ ಬಗ್ಗೆ ವಾದ ಮಾಡ್ತಾ ಇದ್ದೆ ಎಲ್ಲಿದ್ದಾನೆ ಅಂತ.
ಓಕೆ ಓಕೆ. ಹಾಂ ಹಾಂ
ಅಂಥವಳನ್ನ ಒಂದು ನನಗೆ ಪರೀಕ್ಷೆ ಕೊಟ್ಟು ಕಷ್ಟ ಕೊಟ್ಟು ನನ್ನನ್ನು ಇಲ್ಲಿ ತನಕ ಮಾಡಿ ಈಗ ದೇವರು ಇಲ್ಲ ಅನ್ನೋರಿಗೆ ನಾನು ವಾದ ಮಾಡ್ತೇನೆ.
ಹಾಂ ಹಾಂ ಹಾಂ.
ನನ್ನ ಅನುಭವ ಆ ಮಟ್ಟದಲ್ಲಿ ಆಗಿದೆ.
ಎಸ್ ಎಸ್. ಹಾಂ
ಈಗ ಮತ್ತೆ ಬೇಕಷ್ಟಾಗಿದೆ ಮುಂದೆ ನನಗೆ.
ಹಾಂ ಹಾಂ. ನೋಡಿ, ಈಗ ಒಂದು ವಿಚಾರ ನಮ್ಮ ವೀಕ್ಷಕರಿಗೆ ನಾನು ಹೇಳೋದು, ಈಗ ಎಲ್ಲ ದೇವಾಲಯಗಳು ಕೂಡ ಒಂದು ಬಿಸ್ನೆಸ್ ಆಗಿಬಿಟ್ಟಿದೆ ಅಂತ ಸುಮಾರು ಜನ ಮಾತಾಡ್ತಾರೆ. ಸೊ ಎಲ್ಲಾದರೂ ಹೋದರೆ ಒಂದಿಷ್ಟು ಅರ್ಚನೆ, ಒಂದಿಷ್ಟು ದುಡ್ಡು ಕೊಡಬೇಕು, ಹಾಗೆ ಹೀಗೆ ಅನ್ನೋದಿದೆ. ಆದರೆ ನಿಮ್ಮಲ್ಲಿ ಅದಿಲ್ಲ. ನೀವು ಒಂದು ಬೋರ್ಡ್ ಹಾಕಿದ್ರಿ, 20 ರೂಪಾಯಿ ಅರ್ಚನೆ ಅಷ್ಟೇ ಇಲ್ಲ, ಆಯಿತಾ? ಅದ್ರ ಜೊತೆಗೆ ಒಂದಿಷ್ಟು ಸಾಮೂಹಿಕವಾಗಿ ಒಂದಿಷ್ಟು ಹೋಮ ಹವನಗಳು ಕೂಡ ಇಲ್ಲಿ ನಡೆಯುತ್ತೆ ಅಂತ, ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ಬೋದು?
ಹೌದು ಹೌದು. ಈಗ ನಾವು ಇದು ಪ್ರತಿಷ್ಠೆ ಮಾಡಿದ ಸಮಯದಲ್ಲಿ ನಾನು ಹೇಳಿದೆ 48 ದಿನ.
ಹ್ಮ್.
ಅವಾಗ ಆರ್ ಅಶೋಕ್ ಇದಾಗಿ ಬಂದಿದ್ರು, ನಮ್ಮ ಗುರುಗಳು ರಾಘವೇಶ್ವರ ಭಾರತಿ ಸ್ವಾಮಿಗಳು ಬಂದಿದ್ರು ಆ ಟೈಮಲ್ಲಿ.
ಓಕೆ ಓಕೆ. ಓಹೋ ಹೋ.
ಅಂದರೆ ತುಂಬ ಸರ್ತಿ ಬಂದಿದ್ದಾರೆ ಅವರು.
ಹ್ಮ್ ಹ್ಮ್.
ಆ ವಿಶೇಷವಾಗಿ ಸುಮಾರು ಧಾರ್ಮಿಕ ಕಾರ್ಯಕ್ರಮ ಮಾಡಿದ್ವಿ, ಬಂದಿದ್ದು ತುಂಬ ಜನ ಸೇರ್ತಿದ್ರು.
ಓಕೆ.
ಆವಾಗೆಲ್ಲ ನಾವು ಮುಂಚೆ ಇದು ಪ್ರತಿಷ್ಠೆ ಮಾಡಿದಾಗ ಊರಿನ ಕ್ರಮದಲ್ಲಿ ಮಾಡಿದ್ರೆ ನಿತ್ಯ ಪೂಜೆ ಸಂಕಲ್ಪ ಮಾಡಿರಲಿಲ್ಲ ನಾವು ಅವಾಗ.
ಹ್ಮ್.
ಬರೀ ಪರ್ವದಿನಗಳಲ್ಲಿ ನಾಗರ ಪಂಚಮಿ, ಷಷ್ಠಿ ಈ ಥರ ಅಂತ, ನಾಗತಂಬಿಲ ಅಂತ ನಮ್ಮ ಊರಲ್ಲೆಲ್ಲ ನಾಗಬನದಲ್ಲಿ ಮಾಡ್ತಾರಲ್ಲ ಅಷ್ಟೇ ಅನ್ಕೊಂಡಿರೋದು. ಆಮೇಲೆ ಇದು ಈ ದೇವಸ್ಥಾನದ ರೂಪ ಆಯ್ತಲ್ಲ, ರೂಪ ಆಗಿದ್ರೆ ನನಗೇನೋ ಪ್ರೇರಣೆ ಆಯ್ತು, ಇದನ್ನು ಹಾಗೆ ಬಿಡಬಾರ್ದು ಅಂತ. ಮತ್ತೆ ಸುಮಾರು ಜನ ಹೇಳಲಿಕ್ಕೆ ಶುರು ಮಾಡಿದ್ರು, ದೇವ್ರನ್ನ ಪ್ರತಿಷ್ಠೆ ಮಾಡಿ ಹಾಗೆ ಬಿಟ್ಟಿದ್ರಲ್ಲ ಅಂತ. ನಮ್ಮೂರಲ್ಲಿ ನಾಗನ ಕಟ್ಟೆ, ಅದು ವರ್ಷಕ್ಕೊಂದ್ಸತಿ ಅವರವರ ಕುಟುಂಬದವ್ರು ಪೂಜೆ ಮಾಡೋದು,
ನಾಗರ ಪೂಜೆ ಮಾಡೋದು ಇಲ್ಲ, ನಾಗರ ಪಂಚಮಿ ಭಟ್ರು ಬಂದು ಕಾಯಿ ಹೊಡೆಯೋದು, ಇಷ್ಟೇ ಇರೋದು.
ಕಾಯಿ ಹೊಡೆಯೋದು. ಹೌದು, ಇಲ್ಲಿ ಹಾಗಲ್ಲ.
ಓಕೆ. ಹಾಂ
ಇಲ್ಲಿ ಅಂದ್ರೆ ಇಲ್ಲಿ ಮತ್ತೆ ಬೇರೆ ಕಡೆ ಎಲ್ಲ ನಾಗರ ಇದು ಕಟ್ಟೆಗೆ ಹೋಗಿ ಲೇಡೀಸ್ ಎಲ್ಲ ಇದು ಮಾಡ್ತಾರೆ.
ಹಾಂ.
ಬಟ್ ಇದು ತಾಂತ್ರಿಕ ವಿಧಾನದಲ್ಲಿ ಪ್ರತಿಷ್ಠೆ ಆದಂಥದ್ದು.
ಓಕೆ.
ನಾನು ಮರ್ತೋಯ್ತು ಅವಾಗ ಹೇಳಲಿಕ್ಕೆ.
ಹಾಂ.
ಊರಿಂದ ಈ ತಂತ್ರಿಗಳು ಅಂತ ಗೊತ್ತಿರ್ಬೋದು ನಿಮಗೆ, ದಕ್ಷಿಣ ಕನ್ನಡ ಕೇರಳದಲ್ಲಿ ಯಾವುದೇ ದೇವಸ್ಥಾನದ ಪ್ರತಿಷ್ಠೆ ಅಥವಾ ಏನೋ ಉತ್ಸವ ಆಗ್ಬೇಕಾದ್ರೆ ತಂತ್ರ ಭಾಗ ಕಲ್ತವ್ರನ್ನ ತಂತ್ರಿಗಳು ಅಂತ ಹೇಳ್ತಾರೆ.
ಹೌದೌದು, ಗೊತ್ತು ಗೊತ್ತು. ಹ್ಞೂ. ಹೌದು.
ಶಿವರಾಮ್ ಭಟ್ರು ಅಂತ ನಮ್ಮ ಸಂಬಂಧವನವರು, ಅವ್ರು ಬಂದು ತಾಂತ್ರಿಕ ರೂಪದಲ್ಲಿ ಪ್ರತಿಷ್ಠೆ ಆಗಿದ್ದಿದ್ದು.
ಹ್ಞೂ. ಓಕೆ ಓಕೆ.
ಹಾಗಾಗಿ ನಿತ್ಯ ಪೂಜೆ ಇಲ್ಲ ನಾಗನಿಗೆ ಅಂತ ಒಂದಿತ್ತು.
ಹಾಂ ಹಾಂ.
ಆಮೇಲೆ ನನಗೆ ಬಿಡ್ಲಿಕ್ಕೆ ಮನಸ್ಸಾಗ್ಲಿಲ್ಲ.
ಹ್ಞೂ
ನಾನು ಒಂದು ನನ್ನ ತಮ್ಮ ಜ್ಯೋತಿಷ್ಯ ಕಲ್ತಿದ್ರು ಕೇರಳದಲ್ಲಿ, ಅವ್ರನ್ನ ಕರೆದೆ, ಒಂದು ಚೊಂಬು ನೀರಾದ್ರೂ ಹಾಕಿ ದೇವ್ರನ್ನ ತೊಳೆದು ಒಂದು ದೀಪ ಹಚ್ಚಿಡು ಅಂತ.
ಹ್ಞೂ. ಹಾಂ
ಅದು ಹಾಗೆ ಮಾಡಿದ್ದು ಕಡೆಗೆ ಏನಾಯ್ತು, ಒಬ್ರು ಈಶ್ವರ ಮತ್ತೆ ಫಸ್ಟ್ ಪೂಜೆಗೆ ಈಶ್ವರ ಪ್ರಸಾದ್ ಅಂತ ಅವರು ವೇದ ಕಲ್ತವ್ರೇನೆ, ಧರ್ಮಸ್ಥಳದ ಹತ್ರ ಅವ್ರ ಮನೆ.
ಹಾಂ. ಹ್ಞೂ ಹ್ಞೂ.
ಅವ್ರು ಬಂದು ಫಸ್ಟ್ ಪೂಜೆ ಅವ್ರಿಗೆ ಇಲ್ಲಿ 48 ದಿನ ಪೂಜೆ ಮಾಡಿದ್ರು.
ಹಾಂ. ಓಕೆ
ಅವರಿಗೆ ಅಮೆರಿಕಕ್ಕೆ ಹೋಗ್ಬೇಕು ಅಂತ ಆಸೆ ಇತ್ತು.
ಓಕೆ.
ಅವ್ರಿಗೆ ಇದೇ ಸಿಕ್ಕಿರಲಿಲ್ಲ, ಪಾಸ್ಪೋರ್ಟ್ ಇಟ್ಟು ಪೂಜೆ ಮಾಡಿದ್ರೆ 48 ದಿವಸ ಒಳಗೆ ವೀಸಾ ಬಂತು ಅವ್ರಿಗೆ. ಅದು ಪವಾಡ, ಫಸ್ಟ್ ಪವಾಡ ದೇವರದ್ದು.
ಓ ಹೋ.
ಹಾಗೆ ಪೂಜೆ ಶುರುವಾಗಿದೆ.
ಓಕೆ ಓಕೆ.
ಆ್ಯಕ್ಚುಲಿ ಪೂಜೆ ಶುರು ಮಾಡ್ಬೇಕು ಅನ್ನೋ ಉದ್ದೇಶನೂ ಇರಲಿಲ್ಲ, ಅದಾಗಿ ಅದಾಗಿ ಮಾಡಿಸ್ಕೊಂಡು ಹೋಗಿದ್ದೆ ಅಲ್ಲ ನೋಡಿ.
ಹಾಂ ಹಾಂ. ಈ ಹಾಂ
ಆ ಒಂದು ಅದೊಂದು ಇದಿದೆಯಲ್ಲ ರ್ಯಾಕ್ ಥರದ್ದು, ಅದನ್ನು ಅವರು ಕೊಟ್ಟಿದ್ದು ನಮಗೆ.
ಹಾಂ. ಓ ಹೋ ಹೋ ಹೋ, ವಾ ವಾ ವಾ.
ಅವರ ಇದು ಸಿಕ್ತು ಅಂತ ಕಬ್ಬಿಣದ್ದು. ಈಗ ನಾವು ಪೇಂಟ್ ಬೇರೆ ಮಾಡಿದ್ವಿ ಅದಕ್ಕೆ.
ಹಾಂ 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 ಹಾಂ.
ಅವರ ಲೆಕ್ಕದಲ್ಲಿ ಅದನ್ನು 6,000 ರೂಪಾಯಿ ಆಗಿತ್ತು ಅವಾಗ.
ಈಗ ಮೊನ್ನೆ ಒಬ್ರು ಬಂದಿದ್ರು, ಅವ್ರನ್ನ ನಾನು ಮಾತಾಡಿಸ್ತಿದ್ದೆ. ಅವ್ರಿಗೆ ಮದುವೆನೇ ಆಗಿರಲಿಲ್ಲ. ಹಾಂ ಹಾಂ ಹಾಂ.
ಪದ್ಮಿನಿ ಅಂತ, ಅದು ಶುರುವಿನಲ್ಲಿ, ಈಗ ಒಂದು 15 ವರ್ಷಗಳ ಹಿಂದಿಂದು ಅನ್ಸುತ್ತೆ, ನಂಗೆ ನೆನಪಿಲ್ಲ.
ಓಕೆ ಓಕೆ. ಅವ್ರಿಗೆ ಮದುವೆ ಆಗಿರಲಿಲ್ಲ, ಮದುವೆ ಫಿಕ್ಸ್ ಆಯಿತು.
ಅವರಿಗೆ 50 ವರ್ಷ ಆಗಿತ್ತು ಅವ್ರಿಗೆ.
ಹಾಂ.
ಅವ್ರು ಬಂದು ಹಿಂಗೆ ಹೇಳ್ಕೊಂಡಾಗ ನಾನೇ ಹೇಳಿದೆ ಅವ್ರಿಗೆ, ಇಲ್ಲಿ
ಸೊ ಈ ದೇವಸ್ಥಾನದ ವಿಶೇಷ ಏನಂತ ಹೇಳಿದ್ರೆ, ಪೂಜೆ ಎಲ್ಲ ಒಂದು ಬಹಳ ಒಂದು ಸೌತ್ ಕೆನರಾದ ಕ್ರಮ ಪ್ರಕಾರ ಮಾಡ್ತಾರೆ.
ಮುಂದೆ ಒಂದು ಎಕ್ಕದ ಗಿಡ ಇತ್ತು, ಅದು ತಾನಾಗಿ ಗರ್ಭಗುಡಿ ಮುಂದೆ ಹುಟ್ಟಿ ಬಂದ ಗಿಡ.
ಓಕೆ. ಹಾಂ ಹಾಂ ಹಾಂ.
ಸೊ ನನಗೊಂದಿನ ಬೆಳಗ್ಗೆ ಪ್ರೇರಣೆ ಆದ ಹಾಗೆ ಮನಸ್ಸಿಗೆ ಬಂದಿದ್ದು, ಹೀಗೀಗೆ ಮಾಡಿ ಅಂತ.
ಓಕೆ
ಅದರ ಮೇಲೆ ಅವರು ಅವರ ಕಷ್ಟನೆಲ್ಲ ಅದನ್ನು ಒಂದು ಚೀಟಿಲಿ ಬರೆದು ಕಟ್ತಾ ಇದ್ರು.
ಓಕೆ.
ನಾನು ಹಾಗೆ ಮಾಡಿ ಹಿಂದೆ ನನ್ನ ಬಾಯಿಗೆ ಬಂದಿದ್ದಷ್ಟೇ, 3 ತಿಂಗಳೊಳಗಡೆ ಮದುವೆ ಆಯ್ತು ಅವ್ರಿಗೆ.
ಹಾಂ.
ಆಮೇಲೆ ತುಂಬ ಜನಕ್ಕಾಗಿದೆ.
ಓ ಹೋ ಹೋ.
ಅಂದರೆ ಇಲ್ಲಿಗ ಈ ನಾಗದೇವರದ್ದು ಏನು ಅಂದರೆ ಭೂಮಿಗೆ ಸಂಬಂಧಪಟ್ಟದ್ದು ಕೇಸುಗಳು, ಆಮೇಲೆ ಮಕ್ಕಳಾಗದೆ ಇರೋವಂಥದ್ದು, ಮದುವೆ ಆಗದೆ ಇರೋವಂಥದ್ದು, ವಿದ್ಯೆ ಬಹಳ ಇಷ್ಟು ಕೂಡ ಆಗಿದೆ.
ಹಾಂ. ಹ್ಞೂ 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 ಹ್ಞೂ.
ಈಗ ನನ್ನ ಪರಿಚಿತ ಒಬ್ರು police sub inspector, Bidadi station ಬರ್ತಿತ್ತು ಮುಂಚೆ ನಮ್ದು, ಅವರಿಗೆ ಅವ್ರು ತಪ್ಪಿಲ್ಲದೆ ಸಸ್ಪೆಂಡ್ ಆಗಿತ್ತು.
ಓಕೆ ಓಕೆ. ಹಾಂ. ಓಕೆ.
ಆವಾಗ ನನ್ನ ಬ್ರದರ್ ಪೂಜೆ ಮಾಡ್ತಾ ಇದ್ರು, ಅವ್ರ ಸಲುವಾಗಿ ಒಂದಷ್ಟು ದಿನ ಅಭಿಷೇಕ ಪೂಜೆ ಮಾಡಿದ್ವಿ, ರಿವೋಕ್ ಆಯ್ತು ಅವ್ರದ್ದು.
ಹಾಂ ಹಾಂ.
ಈ ರೀತಿ ಇನ್ನೂ ಒಬ್ಬರಿಗೆ ಇತ್ತೀಚೆಗೆ ಅವ್ರ ಹೆಸರು ಹೇಳಲಿಕ್ಕೆ ಇಷ್ಟ ಇಲ್ಲ ನನಗೆ, ಇತ್ತೀಚೆಗೆ ಅವ್ರು ಇಲ್ಲಿ ಬಂದು ಹೋದ್ರು ಜಾಗಕ್ಕೆ.
ಓಕೆ. ಹಾಂ ಹಾಂ
ಬಂದು ಹೋದ್ಮೇಲೆ ಅವರು ಒಂದು ಸ್ವಲ್ಪ ಸಮಸ್ಯೆ ಆಯಿತು, ಮತ್ತೆ ನಾವಿಲ್ಲಿ ಪ್ರಾರ್ಥನೆ ಮಾಡಿದ್ವಿ, ಮತ್ತೆ ಅವ್ರಿಗೆ ಸರಿ ಆಯಿತು.
ಹಾಂ.
ಈ ರೀತಿ ಬೇಕಷ್ಟಾಗಿದೆ.
ಓಕೆ. ಓಹೋ ಹೋ ಹೋ.
ಇಲ್ಲಿಗೆ ಯಾರ್ಯಾರು ಈಗ ಅವ್ರು ಹೇಳಿದ್ರೆ ನಮ್ಗೆ ಗೊತ್ತಾಗತ್ತೆ ಏನೇನು ಒಳ್ಳೇದಾಗಿದೆ ಅಂತ.
ಹಾಂ. ಈಗ ಯಾರ್ಯಾರು VIPಸ್ಗಳೆಲ್ಲ ಇಲ್ಲಿ ಬಂದಿದ್ವಿ ಅಂತ ನಾವು ಹೇಳಿದ್ವಿ, ಯಾರ್ಯಾರು ಬಂದಿದ್ರು ಮೇಡಮ್ ಒಂದು ಹೇಳ್ಬೋದಾ ಒಂದು ಗ್ಲಾನ್ಸ್ ಆಗಿ?
ನನಗೇನೆ ಹೌದು ಹೌದು, ಸುರುವಿಗೆ ಅದು ಸ್ಟಾರ್ಟಿಂಗಲ್ಲೇ ಬಂದಿದ್ದ ಆರಕ್ಷಕರು ಭಾಳ ಸತಿ ಬಂದಿದ್ದಾರೆ.
ಓಕೆ.
ಅವ್ರಿಗೆ ಇಲ್ಲಿ ಪ್ರಸಾದ ಆಗಿದೆ, ಅಂದ್ರೆ ಅವರು ಆ ಸರ್ತಿ ಎಲ್ಲ ಗೆದ್ದಿದ್ದಾರೆ ಅವರು.
ಓ ವಾ. ಹಾಂ ಹಾಂ ಹಾಂ.
ಯಾಕಂದ್ರೆ ಇದು ಉತ್ತರಹಳ್ಳಿ ಕ್ಷೇತ್ರ ಇತ್ತು ಮುಂಚೆ.
ಓಕೆ ಓಕೆ.
ಆವಾಗ ಈ ಎಲೆಕ್ಷನ್ ಟೈಮಲ್ಲೆಲ್ಲ ಇಲ್ಲಿ ಬಂದು ದೇವಸ್ಥಾನದಲ್ಲಿ ಪೂಜೆ ಮಾಡಿ ಅವ್ರಿಗೆ ಅದು ಅಷ್ಟಾಗಿದೆ.
ಹ್ಞೂ.
ಅದು ಅವರಿಗೆ ನೆನಪಿದೆಯೋ ಇಲ್ವಾ, ಅವರು ಬಂದಿದ್ದಾರೆ.
ಓಕೆ. ಅವರನ್ನು ಬಿಟ್ಟರೆ ಬೇರೆಯವರು?
ಆಮೇಲೆ DK Shivakumar ಬಂದಿದ್ದಾರೆ, ನೇಲಾ ನರೇಂದ್ರ ಬಾಬು ಅವರು ಬಂದಿದ್ದಾರೆ, ಆಮೇಲೆ ವಿಜಯ ಸಂಕೇಶ್ವರ್ ಸರ್ ಬಂದಿದ್ದಾರೆ.
ಹಾಂ ಹಾಂ.
ವಿಜಯ ಸಂಕೇಶ್ವರ್ ಅವ್ರ ಬಗ್ಗೆ ನಾನು ತುಂಬ ಅಭಿಮಾನ, ಟೈಮ್ ಅಂದರೆ ಡಾಟ್ ಅವರು, ಅವರಿಂದ ತುಂಬ ಕಲಿಯೋದಿದೆ.
ವಾ ವಾ. ಹೌದು ಹೌದು ಹೌದು. ಕರೆಕ್ಟ್.
ಅವರೊಬ್ಬ ಹೆಸರು ಹೇಳೋಷ್ಟು ನಾವು ಇದಲ್ಲ, ಆದರೆ ಅವರು ಬಂದಿದ್ದಾರೆ ಇಲ್ಲಿಗೆ, ನಮ್ಮ ಟ್ರಸ್ಟಿನ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ.
ಹೌದು ಹೌದು. ಹಾಂ ಹಾಂ ಹಾಂ. ಓಕೆ.
ಜೊತೆಗೆ ನನಗೆ ಆಶ್ರಮಕ್ಕೊಂದು ಸಹಾಯ ಕೂಡ ಮಾಡಿದ್ದಾರೆ VRL ಇದರಿಂದ.
ಓ ಓ. ಓಕೆ.
ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ಮತ್ತು ನಮ್ಮ ಗುರುಗಳ ಅಭಿಮಾನಿ ಅವರು ಎಲ್ಲದಕ್ಕಿಂತ ಹೆಚ್ಚು.
ಹ್ಞೂ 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 ಹ್ಞೂ.
ಸೊ ನಮ್ಮ ಮಠದ ಗುರುಗಳ ಭಕ್ತರು, ಆ ಎಲ್ಲ ಇದರಿಂದ ಅವರು ಇಲ್ಲಿ ಒಂದು 2004ರಲ್ಲಿ ಕಾರ್ಯಕ್ರಮ ಮಾಡಿದ್ದೆ ನಾನು, ಬಂದಿದ್ದೆ.
ಓಕೆ. ಸೆಲೆಬ್ರಿಟಿಗಳು ಯಾರ್ಯಾರು ಬಂದಿದ್ದಾರೆ?
ಸೆಲೆಬ್ರಿಟಿಗಳು ತಾರ ಬಂದಿದ್ದಾರೆ, ಸುದೀಪ್ ಬಂದಿದ್ದಾರೆ.
ಹಾಂ ಹಾಂ.
ಅದಕ್ಕಿಂತ ಮುಂಚೆ ಸ್ಟಾರ್ಟಿಂಗ್ ಅಂದರೆ ದೇವಸ್ಥಾನದಕ್ಕಿಂತ ಹೆಚ್ಚು ನಾನು ಟ್ರಸ್ಟಿನ ಒಟ್ಟಿಗೆ ಕಾರ್ಯಕ್ರಮ ಮಾಡ್ತಾ ಇದ್ದೆ.
ಓಕೆ ಓಕೆ ಓಕೆ. ಹಾಂ
ಸೊ ಅದರದ್ದೊಂದು ಮಕ್ಕಳದ್ದು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಿದ್ವಿ, ಪ್ರತಿಭಾ ಕಾರಂಜಿ ಅಂತ.
ಹಾಂ ಹಾಂ ಹಾಂ.
ಆವಾಗ ಗೆಸ್ಟಾಗಿ ಬಂದಿದ್ರು ಸುದೀಪ್ ಅವರು.
ಈಗ ಹಾಂ.
ಸ್ಟಾರ್ಟಿಂಗು ಅವ್ರು ಇನ್ನೂ ಆ ಮಟ್ಟಕ್ಕೆ ಬೆಳೆದಿರಲಿಲ್ಲ, ಅವರದ್ದು ಸುರುವಿನ ಸಿನಿಮಾ ಬಂತಲ್ಲ ಆ ಸಮಯದಲ್ಲಿ.
ಓಕೆ ಓಕೆ. ಹಾಂ ಹಾಂ ಹಾಂ. ಈಗ ಇಲ್ಲಿ ಒಂದು ಹೋಮಕುಂಡ ಇದೆ, ಹೊರಗಡೆನೂ ಕೂಡ ಹೋಮಕುಂಡಗಳು ನಮ್ಗೆ ಕಾಣಿಸ್ತಿದೆ.
ಹೌದು
ಇಲ್ಲಿ ಏನಾದರೂ ನಾಗದೋಷ ಪರಿಹಾರಕ್ಕೆ ವಿವಿಧ ಬಗೆಯ ಹೋಮಗಳನ್ನು ಮಾಡ್ತೀರಾ ಹೇಗೆ ಅಂತ?
ಹೌದು.
ಮಕ್ಕಳಾಗದೆ ಇರೋರ್ಗೆ ಮಕ್ಕಳಾಗೋದು, ಪ್ರತಿಯೊಂದು ಈ ದೇವ್ರನ್ನ ನಂಬಿ ಪೂಜೆ ಮಾಡ್ತಾ ಇದ್ದೀವಿ, ಮಾಡಿದ್ದೀವಿ, ಒಳ್ಳೇದಾಗಿದೆ, ಒಳ್ಳೇದಾಗ್ತಾನೂ ಇದೆ.
ಏನೇ ಕಷ್ಟ ಅಂತ ಇವತ್ತು ಬಂದು ಕೇಳ್ಕೊಂಡು ಹೋದ್ರೆ ತಕ್ಷಣವೇ ಅವ್ರು ಕೊಟ್ಟೇ ಕೊಡ್ತಾರೆ, ಫಲ ಐತೆ.
ಈಗ ನಾವು ನಿತ್ಯ ಪೂಜೆ ಶುರು ಮಾಡಿದಾಗಿಂದ ಈಗ ಪ್ರತಿ ತಿಂಗಳು ಆಶ್ಲೇಷ ನಕ್ಷತ್ರ ಬರುತ್ತೆ.
ಓಕೆ.
ತಿಂಗಳಿಗೆ 27 ನಕ್ಷತ್ರ ದಿನಕ್ಕೊಮ್ಮೆ ಬರುತ್ತೆ.
ಹಾಂ.
ಆ ದಿನ ಸಾಮೂಹಿಕವಾಗಿ ಆಶ್ಲೇಷ ಬಲಿ ಪೂಜೆ ನಡೆಯುತ್ತೆ.
ಓಕೆ.
ಎಷ್ಟೋ ಜನಕ್ಕೆ ವೈಯಕ್ತಿಕವಾಗಿ ಮಾಡುವಂಥ ಶಕ್ತಿ ಇರೋದಿಲ್ಲ, ಸಾಮೂಹಿಕವಾಗಿ ಮಾಡಿದಾಗ ಖರ್ಚು ಕಡಿಮೆ ಬೀಳುತ್ತೆ.
ಹಾಂ ಹಾಂ. ಎಸ್ ಎಸ್ ಎಸ್.
ಹಾಗಾಗಿ ಭಾಳ ಜನ ಬಂದು ಮಾಡಿಸ್ಕೊಂಡು ಅವ್ರಿಗೆ ಪರಿಹಾರ ಆಗಿದೆ.
ಹಾಂ ಹಾಂ.
ಆಮೇಲೆ ನಮ್ಮ ಬ್ರದರ್ ಕೂಡ ಜ್ಯೋತಿಷ್ಯ ಹೇಳ್ತಾರೆ, ಕೆಲವೊಂದು ಸತಿ ಬೇರೆ ಕಡೆಯಿಂದ ಕೇಳ್ಕೊಂಡು ಬರ್ತಾರೆ.
ಓಕೆ
ಆಮೇಲೆ ಷಷ್ಠಿ ಪಂಚಮಿಗಳಲ್ಲಿ ವಿಶೇಷ ಪೂಜೆ ಇರುತ್ತೆ, ಮಂಗಳವಾರ ವಿಶೇಷ ಪೂಜೆ ಇರುತ್ತೆ, ನಿತ್ಯ ಪೂಜೆ ಇದೆ ನಮ್ಮಲ್ಲಿ ಇವಾಗ.
ಓಕೆ. ಹಾಂ ಹಾಂ. ನಿತ್ಯ ಪೂಜೆ ಇದೆ.
ಅಲ್ಲಿಂದ ನಿತ್ಯ ಪೂಜೆ ಇದೆ,
ಯಾರು ಯಾವ ದಿನ ಬೇಕಾದರೂ ಇಲ್ಲಿಗೆ ಬರಬಹುದು.
ಬರ್ಬೋದು. ಹೌದು,
ನಾನು ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಪ್ಲೇ ಮಾಡಿರ್ತೀನಿ ಮೇಡಮ್.
ಖಂಡಿತವಾಗಿ ಖಂಡಿತವಾಗಿ ಮಾಡಿ ಸರ್.
ಇಲ್ಲಿನ ಅಡ್ರೆಸ್ಸು, Google Map link ಎಲ್ಲವೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಒಂದ್ಸಲ ನೀವು ಇಲ್ಲಿನ ಅಡ್ರೆಸ್ಸನ್ನು ಡೀಟೇಲ್ ಆಗಿ ಹೇಳ್ಬೋದಾ? ಎಲ್ಲಿ ಈಗ ಬಸ್ಸಲ್ಲಿ ಬರಬೇಕು ಅಂದ್ರೆ ಹೆಂಗೆ ಬರಬೇಕು, ಅಥವಾ ಈಗ ನಾಗದೇವನಹಳ್ಳಿ ಬೆಂಗಳೂರಲ್ಲೇ ಇರೋದು, ಆದ್ರೆ ಸುಮಾರು ಜನರಿಗೆ ಗೊತ್ತಿಲ್ಲದೆ ಇರ್ಬೋದು, ದೂರದಿಂದ ಬರುವವರು ಹೆಂಗೆ ಬರಬೇಕು ಅನ್ನೋದು ಹೇಳ್ಬೋದಾ ಅಂತ?
ಹಾ, ಗೊತ್ತಿಲ್ಲ ಎಲ್ಲಿ ಅಂತ. ಹೌದು, ಇದು ನಾಗದೇವನಹಳ್ಳಿ ಜ್ಞಾನಭಾರತಿ ಪೋಸ್ಟು, ಅಂದರೆ ಬೆಂಗಳೂರು ಯೂನಿವರ್ಸಿಟಿ ಕ್ಯಾಂಪಸ್ಸಲ್ಲಿ ಬರುತ್ತೆ.
ಹಾಂ. ಓಕೆ. ಹಾಂ. ಓಕೆ.
ನಾಗದೇವನಹಳ್ಳಿ ಬಸ್ ಸ್ಟಾಪೇ ಇದೆ.
ಹ್ಞೂ.
ಆಮೇಲೆ ಇನ್ನೊಂದು ಕೆಂಗೇರಿ ಉಪನಗರ, ಕೆಂಗೇರಿ ಕಡೆಯಿಂದ ಬಂದರೆ ಸಿರ್ಕೆ ಬಸ್ ಸ್ಟಾಪ್, ಕೆಂಗೇರಿ ಉಪನಗರದ ನೆಕ್ಸ್ಟ್ ಸ್ಟಾಪಲ್ಲಿ ಸಿರ್ಕೆ ಅಪಾರ್ಟ್ಮೆಂಟ್ ಬಸ್ ಸ್ಟಾಪ್, ಅಲ್ಲಿ ಇಳ್ಕೊಂಡು ನಡ್ಕೊಂಡು ಬರ್ಬೋದು.
ಹಾಂ. ಸಿರ್ಕೆ ಅಪಾರ್ಟ್ಮೆಂಟ್ ಅಂತ ಏನೋ ಕರೀತಾರೆ ಅಲ್ವಾ? ಹಾಂ ಹಾಂ. ಎಸ್ ಎಸ್. ಬರ್ಬೋದು. ಹ್ಞೂ ಹ್ಞೂ.
ಗೂಗಲ್ ಮ್ಯಾಪಲ್ಲಿ ನೀವು ನಾಗಬ್ರಹ್ಮ ದೇವಸ್ಥಾನ ಅಂತ ಹಾಕಿದ್ರೆ ಗೂಗಲ್ ಮ್ಯಾಪಲ್ಲಿ ಇಲ್ಲಿಗೆ ಬರುತ್ತೆ.
ಎಕ್ಸಾಕ್ಟ್ ಇಲ್ಲಿಗೆ ಬರುತ್ತೆ.
ಶ್ರೀ ಹೌದು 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 ಹೌದು, ಶ್ರೀ NagaBramha Temple ಅಂತಾದರೂ ಹಾಕ್ಬೋದು, ಅಥವಾ ಶ್ರೀ ನಾಗಬ್ರಹ್ಮ ದೇವಸ್ಥಾನ ಅಂತಲೂ ಹಾಕ್ಬೋದು.
ನಾನೀಗ ಅದೇ ಲೊಕೇಶನ್ ಹಾಕೊಂಡು ಬಂದೆ, ಸೇಮ್ ಇಲ್ಲಿಗೆ ಬಂತು, ಯಾವುದೇ ಚೇಂಜಸ್ ಇಲ್ಲ, ಒಂದು ರೋಡ್ ಕೂಡ ಆಚೆ ಈಚೆ ಆಗೋದಿಲ್ಲ. ಎಸ್. ನಿಮಗೆ ಕರೆ ಮಾಡಿ ಬರಬೇಕಾ ಹೇಗೆ ಮೇಡಮ್? ಹಾಂ.
ಹಾಗೇನಿಲ್ಲ, ಅವ್ರು ಯಾವಾಗ ಬೇಕಾದ್ರೂ ಬರ್ಬೋದು. ಅವ್ರಿಗೇನಾದ್ರು ವಿಶೇಷವಾಗಿದ್ದರೆ ನನಗೆ ಕರೆ ಮಾಡ್ಬೋದು, ಅಥವಾ ನಮ್ಮ ಬ್ರದರ್ ನಂಬರ್ ಕೂಡ ಕೊಡ್ತೇನೆ, ಅವರು ಅರ್ಚಕರಾಗಿ ಕೆಲಸ ಮಾಡ್ತಾರೆ, ಅವರು ಇನ್ನೊಂದು ನಂಬರು ಕೊಡ್ತೇನೆ, ಅದನ್ನು ನೀವು ಹಾಕ್ಬೋದು.
ಓಕೆ ಓಕೆ. ಹಾಂ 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 ಹಾಂ. ಎಸ್ ಎಸ್ ಎಸ್. ಹಾಂ ಹಾಂ. ಹಾಕ್ಬೋದು. ಹಾಂ.
ನಾನು ಸಿಕ್ಕಿಲ್ಲ ಅಂದರೆ ಅವರು ಇನ್ನೊಬ್ಬರು ನೋಡ್ಕೊಳ್ಳೋರು.
ಯಾವುದಾದ್ರೂ ದೋಷಗಳ ಪರಿಹಾರಕ್ಕೆ ಈಗ ಒಂದು ನವಗ್ರಹ ಶಾಂತಿ ಇರ್ಬೋದು, ಅಥವಾ ನಾಗದೇವರದ್ದು ಯಾವುದಾದ್ರೂ ದೋಷಗಳ ಪರಿಹಾರಕ್ಕೆ ಏನಾದರೂ ಹೋಮ ಹವನಗಳನ್ನು ಮಾಡಬೇಕು ಅಂದರೆ ನೀವು ಮೇಡಮ್ ಅವರಿಗೆ ಒಂದ್ಸಲ ಕಾಂಟ್ಯಾಕ್ಟ್ ಮಾಡಿ ಬರೋದು ಒಳ್ಳೆಯದು. ಇಲ್ಲ ನಾನು ದೇವರ ದರ್ಶನವನ್ನು ಮಾಡಬೇಕು, ಪುಟ್ಟದಾಗಿ ಒಂದು ಅರ್ಚನೆಯನ್ನು ಮಾಡಬೇಕು, ನಾಗದೇವರಿಗೆ ನಮಸ್ಕಾರವನ್ನು ಮಾಡಬೇಕು, ಈ ಒಂದು ಕಟ್ಟೆಗೆ ನನ್ನ ಒಂದು ಸೇವೆಯನ್ನು ಮಾಡಬೇಕು ಅನ್ನುವಂಥ ಯಾರಾದರೂ ಇರಾದೆಯನ್ನು ಇಟ್ಕೊಂಡಿದ್ರೆ ಅವರು ಕೂಡ ನೇರವಾಗಿ ಇಲ್ಲಿಗೆ ಪ್ರತಿದಿನ ಯಾವತ್ತು ಬೇಕಾದರೂ ಬರ್ಬೋದು.
ಹೌದು, ಬರ್ಬೋದು, ಆದರೆ ತೆರೆದಿರುತ್ತೆ.
ವಾರದ ಎಲ್ಲ ದಿನಗಳು ತೆರೆದಿರುತ್ತೆ. ಹಾಂ ಹಾಂ.
ಆದರೆ ಈಗ ಅರ್ಚಕರು ಒಂದು 10 ಗಂಟೆ 9 ಬೆಳಿಗ್ಗೆ ಪೂಜೆ 7:30ರಿಂದ ಪೂಜೆ ಶುರುವಾಗಿ 9 ಗಂಟೆಗೆ ಮುಗಿಯುತ್ತೆ. ಆ ಟೈಮಿಗೆ ಬಂದರೆ ಅರ್ಚಕರು ಸಿಗ್ತಾರೆ 10:30 11 ಗಂಟೆ ತನಕ.
ಓಕೆ ಓಕೆ. ಸಿಗ್ತಾರೆ. ಹಾಂ ಹಾಂ ಹಾಂ. ಓಕೆ ಓಕೆ.
ಆಮೇಲೆ ಬಂದರೆ ದೇವಸ್ಥಾನ ನಮಸ್ಕಾರ ಮಾಡ್ಕೊಂಡು ಹೋಗ್ಬೋದು ಅವರು.
ಹಾಂ ಹಾಂ ಹಾಂ.
ಸಂಜೆ ಮತ್ತೆ 5:30 6 ಗಂಟೆಗೆ ತೆಗೆದ್ರೆ 1-1.5 ಗಂಟೆ ಸಂಜೆ ಹೊತ್ತು ಪೂಜೆ ಇಲ್ಲ. ಯಾರಾದರೂ ಬಂದರೆ ದರ್ಶನ, ಅರ್ಚನೆ, ಮಂಗಳಾರತಿ
ಓಕೆ ಓಕೆ.
ಹ್ಮ್ ಹ್ಮ್ ಹ್ಮ್.
ಮಾಡ್ಕೊಡ್ತೇವೆ.
ನಮ್ಮ ಮನಸ್ಸಿನಲ್ಲಿ ಇರೋದನ್ನೆಲ್ಲ ನೆರವೇರಿಸಿಕೊಟ್ಟಂತಹ ಈ ದೇವಸ್ಥಾನವು ಇವತ್ತು ಇಷ್ಟು ಜನಗಳ ಸಾನ್ನಿಧ್ಯದಲ್ಲಿ ಇಲ್ಲಿ ನಾಗರ ಪಂಚಮಿ ಕೂಡ ಆಚರಿಸ್ತಾ ಇದ್ದಾರೆ.
ಹಾಂ.
ಕಮರ್ಷಿಯಲ್ ಆಗಿ ನಾನು ಇಷ್ಟವರೆಗೆ ಮಾಡ್ಲಿಕ್ಕೆ ಹೋಗ್ಲಿಲ್ಲ.
ಓಕೆ.
ತುಂಬಾ ಜನ ಹೇಳ್ತಾ ಇದ್ರು ಬೆಂಗಳೂರಿನಲ್ಲಿ ಈ ಜಾಗ ಇಟ್ಕೊಂಡು ನೀವು ಹಾಗೆ ಮಾಡಿ ಹೀಗೆ ಮಾಡಿ ಅಂತಂದ್ರೆ, ನನಗೆ ನಾಗನಿಗೆ ತಂಪಿರ್ಬೇಕು, ಇದು ನಾಗನ ಬನ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದು.
ಹಾಂ ಹಾಂ. ಹೌದು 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 ಹೌದು.
ಅದಕ್ಕೋಸ್ಕರ ಈ ಗಿಡಗಳು ಇದನ್ನೆಲ್ಲ ನಾನು ಹಾಗೆ ಉಳಿಸ್ಕೊಂಡಿದ್ದೀನಿ.
Correct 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 correct.
ಒಂದು ಗಾಳಿ ಆಡಬೇಕು, ಮತ್ತೆ ಅವನಿಗೆ ಸಂಚಾರ ಮಾಡಲಿಕ್ಕೆ. ಇಲ್ಲಿ ನಾಗರಹಾವಿದೆ, ತುಂಬಾ ದೊಡ್ಡ ನಾಗರಹಾವು.
ಹಾಂ ಹಾಂ.
ಇತ್ತೀಚೆಗೆ ಒಂದು ತಿಂಗಳ ಹಿಂದೆ ನಮ್ಮ ಹಿಂದೆ ಈಗಲೂ ಕೂಡ ಆಶ್ರಮ ನಡೀತಾ ಇದೆ.
ಓಕೆ.
ಆಶ್ರಮದ ಮಕ್ಕಳು ಮತ್ತೆ ಇಲ್ಲಿರೋ ಸ್ಟಾಫ್ ಎಲ್ಲ ನೋಡಿದ್ದಾರೆ.
ಹಾಂ ಹಾಂ.
ಒಂದು 2 ಮಾರಿಗಿಂತ ದೊಡ್ಡದು ಇಲ್ಲೇ ಹೊರಗಡೆ, ಆ ಥರ ಸಂಚಾರ ಇದೆ ಇಲ್ಲಿ.
ಕ ಕ ಹಾಂ ಹಾಂ. ನೋಡಿ, ಕಲಿಯುಗದ ಜೀವಂತ ದೈವ ಅಂತ ಇದ್ರೆ ಅದು ನಾಗರಾಜ ಅಂತ ಹೇಳ್ಬೋದು.
ದೈವ ನಾಗರಾಜ. ಹೌದು ಹೌದು ಹೌದು
ಸೊ ಆ ದೇವರನ್ನ ಯಾವತ್ತೂ ಕಮರ್ಷಿಯಲ್ಲು ಆ ಥರ ಎಲ್ಲ ಮಾಡೋದಕ್ಕೆ ಹೋಗಬಾರ್ದು.
ಹೌದು.
ಈ ಒಂದು ವಿಡಿಯೋ ಮಾಡಿರುವಂತಹ ಹಿನ್ನೆಲೆ ಅಥವಾ ವಿಡಿಯೋ ಯಾಕೆ ಮಾಡಿದೀವಿ ಅಂತ ಇದ್ರೆ, ಅನೇಕ ಜನಗಳಿಗೆ ತುಂಬಾ ಜನ ಕಷ್ಟದಲ್ಲಿರ್ತಾರೆ, ಅಂಥವ್ರಿಗೆ ಒಂದು ಏನಾದರೂ ಒಂದು ದೇವರ ಒಂದು ಆಶೀರ್ವಾದ ಸಿಗಬೇಕು. ಅಥವಾ ನಾವು ಏನು ಹೇಳಿದ್ವಿ, ಕಲಿಯುಗದ ದೇವರು ಇವತ್ತು ಯಾವುದಾದ್ರೂ ನಮಗೆ ಒಂದು ಇದಿದೆ ಅಂತ ಹೇಳಿದ್ರೆ ಅದು ನಾಗದೇವರೇ ಅಂತ ನಾವು ಕರಿತೀವಿ.
ಜೀವಂತ ದೈವ. ಹೌದು, ಪ್ರತ್ಯಕ್ಷ ದೈವ.
ಪ್ರತ್ಯಕ್ಷ ದೈವ ಅಂತಿದ್ರೆ ಅದು ನಾಗದೇವರು ಅನ್ನುವಂಥ ಪ್ರತೀತಿ ಇದೆ.
ಮತ್ತೆ ಸೂರ್ಯ ಎರಡು.
ಹಾಗಾಗಿ ಹೌದು, ಹಾಗಾಗಿ ನೀವು ಇಲ್ಲಿಗೆ ಒಂದ್ಸಲ ಬನ್ನಿ, ನಿಮ್ಮ ಮನದ ಕೋರಿಕೆ ಏನೇ ಇದ್ರೂ ಇಲ್ಲಿಗೆ ಬಂದು ದೇವರ ಹತ್ರ ಮೊರೆ ಇಡಿ, ಬಹುಶಃ ಅದು ಕ್ಲಿಯರ್ ಆಗಬಹುದು ಅಂತ ನಾನು ಅನ್ಕೊಂತೀನಿ.
ನಮ್ಮ ಒಬ್ಬರು ಸ್ನೇಹಿತರಿಗೆ ಹೇಳಿದೆ, ಬಂದು ಇಲ್ಲಿ ಪೂಜೆ ಮಾಡಿ ನಾಗದೋಷ ಎಲ್ಲ ಪರಿಹಾರ ಆಗತ್ತೆ ಅಂತೇಳಿ. ಅವ್ರನ್ನ ಕರ್ಕೊಂಡು ಬಂದು ನಾನು ಪೂಜೆ ಎಲ್ಲ ಮಾಡಿಸಿದ್ಮೇಲೆ ಅವ್ರಿಗೆ ಸರ್ಕಾರಿ ನೌಕರಿ ಆಯಿತು.
ನನ್ನ ಸ್ವಂತ ಬ್ರದರ್ ಊರಲ್ಲಿ ಆಸ್ಟ್ರಾಲಜರ್ ಅಂತ ಹೇಳಿದ್ನಲ್ಲ, ಅವ್ರು ಇಲ್ಲಿ ಬಂದು ಪ್ರಶ್ನೆ ಇಟ್ಟಾಗ ಅವ್ರಿಗೆ ಯಾರೋ ಒಂದು ದಕ್ಷಿಣೆ ಕೊಟ್ರು ಇಲ್ಲಿ.
ಹಾ ಹಾ ಹಾ
ಆ ತಗೊಂಡು ಹೋದಾಗ ಊರಲ್ಲಿ ದಾರಲ್ಲಿ ಹೋಗುವಾಗ ಕಾರ್ ಹಾಳಾಗ್ಬಿಟ್ಟು ಅವ್ರಿಗೆ ಇಲ್ಲಿಂದ ಏನ್ ದುಡ್ಡು ತಗೊಂಡು ಹೋಗಿದಾರೋ ಅದರ ಮೂರಷ್ಟು ಖರ್ಚಾಯ್ತು.
ಹಾ ಹಾ.
ಅದರ ಮೇಲೆ ಅವ್ನು ನಾನು ಇಲ್ಲಿಂದ ದುಡ್ಡು ತಗೊಂಡು ಹೋಗಲ್ಲ ಈ ಜಾಗದಿಂದ.
ಓ.
ಅಂದ್ರೆ ನಮ್ಮ ನಂಬಿಕೆನೂ ಹಾಗೆ, ನಾಗನ ಒಂದು ದುಡ್ಡು ತಗೊಂಡೋದ್ರೆ ಅಂದ್ರೆ ಅವ್ನು ನಿಮ್ಗೆ ನಂಬಿದ್ರೆ ನೀವು ಮಾಡಿ ನಿಮ್ಗೆ ಬೇಕಾದ ಸಂಪತ್ತು ಕೊಡ್ತಾನೆ, ಅವನೇ ನಿಮ್ಗೆ ಒಳ್ಳೇದು ಮಾಡ್ತಾನೆ.
ಹಾ ಹಾ ಹಾ. ಎಸ್. ಹಾ. ಹೌದು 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 ಹೌದು. ಸತ್ಯ ಸತ್ಯ. ಹೌದು.
ಬಟ್ ಆ ದೇವರಿಗೆ ಸಂಬಂಧಪಟ್ಟ ಇದ್ರ ದುಡ್ಡು ನಾನು ಕೂಡ ಇಲ್ಲಿವರೆಗೆ ನನ್ನ ಕೈಯಿಂದನೇ ಎಷ್ಟೋ ಸಾಧ್ಯ ಆದಷ್ಟು ಇಲ್ಲಿಗೆ ನನ್ನ ತಮ್ಮನಿಂದ ತಗೋಬೋದು ಅಥವಾ ನನ್ನ ಸ್ವಂತದ್ದು ಇರ್ಬೋದು, ಹಾಕ್ತೇನೆ ವಿನ 1 ರೂಪಾಯಿ ನಾನು ತಗೊಳ್ಳಲ್ಲ.
ಹಾ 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 ಹಾ. ತಗೊಳ್ಳಲ್ಲ.
ನನ್ನ ಮುಂದಿನ ಉದ್ದೇಶ ಇಲ್ಲ ಇದು.
ಹ್ಮ್ ಹ್ಮ್.
ಅಂದ್ರೆ ಈಗ ದೊಡ್ಡ ಪ್ರಚಾರ ಆಗ್ಲಿ ಅಥವಾ ಏನೋ ಆ ಥರ ಆಗ್ಬೇಕು ಅಂತ ಉದ್ದೇಶ ನಂಗಿಲ್ಲ.
ಹಾ.
ಮೀಡಿಯಾದಲ್ಲೆಲ್ಲ ಬಂದಿದೆ, ಪುಣ್ಯಕ್ಷೇತ್ರ ಅಂತ ಜೀ ಕನ್ನಡದಲ್ಲಿ ಬಂದಿದೆ, ಉದಯ ಟಿವಿಯಲ್ಲಿ ಅದರಲ್ಲೆಲ್ಲ ಬಂದು ಈ ಥರ ವಿಶೇಷ ದಿನಗಳ ಶೂಟಿಂಗ್ ಮಾಡ್ಕೊಂಡು ಹೋಗಿದ್ದಾರೆ.
ಓಕೆ ಓಕೆ. ಹಾ. ಓಕೆ ಓಕೆ. ಹಾ ಹಾ.
ಆದ್ರೆ ಎಲ್ಲೂ ಕೂಡ ನಾವು ಪ್ರಚಾರ ಮಾಡ್ಬೇಕು ಅಂತೇಳಿ ಅದನ್ನ ಹೊರಡ್ಲಿಲ್ಲ.
ಮಾಡಿಲ್ಲ.
ಯಾಕಂದ್ರೆ ಮಾಡಿದ್ರೆ ಸಿಕ್ಕಾಪಟ್ಟೆ ಜನ ಬಂದ್ಬಿಟ್ರೆ ನಮಗೂ ಅದನ್ನ ಏನು ಮೇಂಟೈನ್ ನಿಭಾಯಿಸೋದು ಕಷ್ಟ ಆಗತ್ತೆ ನಾವು.
ಹ್ಮ್ ಹ್ಮ್. ಹಾ, ನಿಭಾಯಿಸೋದು ಕಷ್ಟ ಆಗ್ಬಿಡುತ್ತೆ. ಹಾ ಹಾ.
ಹಾಗಾಗಿ ನನಗೆ ಆ ಉದ್ದೇಶ ಇಲ್ಲ.
ಕರೆಕ್ಟ್.
ಆದ್ರೆ ಸ್ವಲ್ಪ ಮಟ್ಟಿಗೆ ಅಟ್ಲೀಸ್ಟ್ ಯಾರ್ಯಾರಿಗೆ ಆ ಥರ ಸಮಸ್ಯೆ ಇದೆಯೋ, ಈಗ ನಾನು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಮುಂಚೆ ಇಲ್ಲಿದ್ದಾಗಲೇ ಹೋಗ್ತಾ ಇದ್ದೆ ತಿಂಗಳು ತಿಂಗಳು, ಎಷ್ಟೋ ಜನಕ್ಕೆ ಹೋಗ್ಲಿಕ್ಕೆ ಆಗಲ್ಲ ಅವ್ರು.
ಹಾ ಹಾ. ಓಕೆ ಓಕೆ. ಹ್ಮ್ ಹ್ಮ್
ಈಗ ಮತ್ತೆ ನಮ್ಮ ದಕ್ಷಿಣ ಕನ್ನಡ ಪದ್ಧತಿಯಲ್ಲಿ ನಾವು ಈಗ ಸಂಕಲ್ಪ ಮಾಡೋದಿರ್ಬೋದು, ಹೂ ಮುಟ್ಸಿ ಸಂಕಲ್ಪ ಮಾಡಲ್ಲ, ಅಕ್ಷತೆ ಕೊಟ್ಟು ಊರಿನ ಪದ್ಧತಿಯಲ್ಲಿ ಮಾಡ್ತಾ ಇರೋದು.
ಹ್ಮ್ ಹ್ಮ್. ಹೌದು ಹೌದು
ಆ ರೀತಿಯ ಒಂದು ನಡೀತಾ ಇರೋದು ನಮ್ಮ ಬೆಂಗಳೂರಿನಲ್ಲಿ ನಮ್ಮ ಕಡೆ ಅಂತ ತುಂಬಾ ಜನ ಹೇಳ್ತಾರೆ, ನಿಮ್ಮ ಒಂದೇ ದೇವಸ್ಥಾನದಲ್ಲಿ ಈಗ ನಡೆಯುತ್ತೆ ಅಂತ.
ಹೌದು ಹೌದು ಹೌದು. ಬಟ್ ನೀವು ತುಂಬಾ ಮಡಿ ಮೈಲಿಗೆಯನ್ನು ಕೂಡ ಫಾಲೋ ಮಾಡ್ತಿರಲ್ಲ, ಇಲ್ಲೆಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ, ಅಂದ್ರೆ ಮುಟ್ಟಿ ಪೂಜೆ ಮಾಡೋದು ಆ ಥರ ಎಲ್ಲ ಇದೆ.
ತುಂಬಾ ಮಾಡಲ್ಲ, ಸ್ವಲ್ಪ ಮಾಡ್ತೇವೆ. ಇಲ್ಲ
ಬಟ್ ಅಲ್ಲಿ ಇದಕ್ಕೆ ಇಲ್ಲಿ ಅದಕ್ಕೆ ಅವಕಾಶ ಇಲ್ಲ ಅಲ್ವಾ? ಹಾ ಹಾ.
ಇಲ್ಲ, ಮುಟ್ಟಿ ಪೂಜೆ ಮಾಡ್ಲಿಕ್ಕೆ ಅವಕಾಶ ಇಲ್ಲ.
ಓಕೆ ಓಕೆ ಓಕೆ.
ಮತ್ತೆ ಇನ್ನೊಂದು ಏನಂದ್ರೆ, ಇದು ಗರ್ಭಗುಡಿ, ಅದೇ ತಾಂತ್ರಿಕ ವಿಧಾನದಲ್ಲಿ ಪ್ರತಿಷ್ಠೆ ಮಾಡಿದ್ರಿಂದ ಈಗ ನಾನು ಕೂಡ ಗರ್ಭಗುಡಿಗೆ ಹೋಗೋದಿಲ್ಲ, ಇಲ್ಲಿ ಒಳಗೆ ಹೋಗ್ತೇನೆ ನಾನು.
ಹಾಂ ಹಾಂ. ಓಕೆ. ಹಾಂ ಹಾಂ.
ಫಲ ಸಮರ್ಪಣೆ ಎಲ್ಲ ಮಾಡೋದು ಪ್ರತಿ ಇದ್ರಲ್ಲೂ ನಮ್ಮಲ್ಲಿ ಒಂದು ಫಲ ಸಮರ್ಪಣೆ ಅಂತ ಮಾಡ್ತಾರೆ ದೇವರಿಗೆ, ಏನು ಕಾರ್ಯ ಶುರು ಮಾಡಕ್ ಮುಂಚೆ ಅದು ಪ್ರಾರ್ಥನೆ ಮಾಡ್ಕೊಳ್ಳಿ ದೇವ್ರ ಹತ್ರ, ಎಲ್ಲ ನಿರ್ವಿಘ್ನವಾಗಿ ನಡ್ಸ್ಕೊಡಪ್ಪ, ಎಲ್ಲ ನೀನು ನೋಡ್ಕೋಬೇಕು ಅಂತ ಆ ಪದ್ಧತಿಯಲ್ಲಿ ಮಾಡ್ತೇವೆ.
ಓಕೆ ಓಕೆ. ಹಾಂ ಹಾಂ. ಎಸ್. ಹಾಂ ಹಾಂ ಹಾಂ. ಓಕೆ. ಹ್ಞೂ. ಓಕೆ ಓಕೆ.
ಈ ಥರದ ಪದ್ಧತಿಯಲ್ಲಿ ಬೆಂಗಳೂರಿನಲ್ಲಿ ಯಾರು ಮಾಡೋದಿಲ್ಲ. ಹಾಗಾಗಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ಲಿಕ್ಕೆ ಆಗದೆ ಇರೋರು ಅಲ್ಲಿಗೆ ಹೋಗ್ಲಿ ವರ್ಷಕ್ಕೊಮ್ಮೆ, ಯಾಕಂದ್ರೆ ಅದು ದೊಡ್ಡ ಕ್ಷೇತ್ರ, ಅದು ಪೌರಾಣಿಕ ಹಿನ್ನೆಲೆ ಇರುವಂಥದ್ದು.
ಹಾಂ. ಹೌದು. ಕರೆಕ್ಟ್.
ನಾನು ಆ ದೇವರ ಅನುಗ್ರಹದಿಂದ ಇವತ್ತು ಹೀಗೆ ಮಾಡ್ಲಿಕ್ಕಾಗಿದ್ದು, ಇಲ್ಲಾಂದ್ರೆ ಅವತ್ತು 2 ವರ್ಷ ಹೇಳದ್ನಲ್ಲ ನಾನು, ನನ್ನನ್ನು ಅಲ್ಲಿ ಓದಿಸಿದ್ದೇ ಬಹುಶಃ ಸುಬ್ರಹ್ಮಣ್ಯ ದೇವರು ಇಲ್ಲಿ ಕರ್ಕೊಂಬಂದು ಈ ಥರ ಪರೀಕ್ಷೆ ಕೊಡ್ಲಿಕ್ಕೆ ಅಂತ ಅನ್ಸುತ್ತೆ ನಂಗೆ.
ಆಗ್ತಿರಲಿಲ್ಲ. ಹೌದು. ಹ್ಞೂ ಹ್ಞೂ ಹ್ಞೂ. ಓಕೆ.
ಹಾಗಾಗಿ
ಈಗ ನಾವು ಕೊನೆಯದಾಗಿ ನಿಮ್ಮ ಹತ್ರ ಕೇಳೋದು ಮೇಡಮ್, ಇಲ್ಲಿಗೆ ಬಂದವರಿಗೆ ಯಾರ್ಯಾರಿಗೆ ಏನೆಲ್ಲ ಬದಲಾವಣೆಗಳಾಗಿದೆ ಅದನ್ನು ಹೇಳ್ಬೋದಾ ಒಂದು ಸ್ವಲ್ಪ ನೀವು? ಓಕೆ.
ಖಂಡಿತ ತುಂಬ ಜನಕ್ಕೆ ಈಗ ನನಗೆ ತಿಳಿದಂಗೆ ತಿಳಿದಿರೋದು ಎಷ್ಟೋ ಆಗಿದೆ.
ಹಾಂ ಹಾಂ ಹಾಂ. ಓಕೆ.
ಅವ್ರು ಏನೇನು ಹರಕೆ ಮಾಡ್ಕೊಂಡ್ರು ಅದೆಲ್ಲ ಆಗಿದೆ. ಒಬ್ಬ ಹೇಳಿದ್ನಲ್ಲ, 50 ವರ್ಷದ ಲೇಡಿಗೆ 3 ತಿಂಗಳೊಳಗೆ ಹರಸ್ಕೊಂಡು ಮದುವೆ ಆಗಿದೆ.
ಹಾಂ. ಓಕೆ.
ಆಮೇಲೆ ಮಕ್ಕಳಾಗದೆ ಇರೋರು ಅಲ್ಲಿಂದ ಹೊರಗಿಂದ ಗೇಟಿಂದ ನಮಸ್ಕಾರ ಮಾಡ್ಕೊಂಡು ಹೋಗಿದಾರಂತೆ.
ಹಾಂ ಹಾಂ.
ಹೋಗಿ ಮತ್ತೆ ಅವರಿಗೆ ಮಗುವಾಗಿ ಇದು ಇಲ್ಲ ನನ್ನ ಪುರೋಹಿತರು ಇಲ್ಲಿ ಬಂದವರು ಹೇಳಿದ್ ನನಗೆ, ಅವ್ರಿಗೆ ಹೇಳಿದ್ದಾರೆ ಅಂತ.
ಓಕೆ. ಹಾಂ ಹಾಂ ಹಾಂ.
ಆಮೇಲೆ ಎಕ್ಸಾಮಲ್ಲಿ ಪಾಸ್ ಆಗಿದ್ದಾರೆ ಅಂದರೆ ಸ್ಟೂಡೆಂಟ್ಸು.
ಓಕೆ. ಎಸ್.
ಆಮೇಲೆ ಭೂಮಿನ ಸಂಬಂಧಪಟ್ಟದ ಕೇಸಲ್ಲಿ ಬಹಳ ಜನ ವಿನ್ ಆಗಿದ್ದಾರೆ.
ಹಾಂ.
ಅದು ನಾನೇ ಸಾಕ್ಷಿ ಅದಕ್ಕೆ. ನನ್ನ ಈ ಜಾಗ ನನಗೆ ತುಂಬ ಜನ ಬೆಂಗಳೂರಲ್ಲಿ ನಾನೇನೋ ಮಾಡ್ತೇನೆ ಅಂದ್ಬಿಟ್ಟು ಏನೋ ಮಾಡ್ತೀನಿ ಅಂತ ಕೆಟ್ಟದಾಗಿ ತಿಳ್ಕೊಂಡು ನಂಗೆ ಬಹಳ ತೊಂದರೆ ಕೊಟ್ಟಿದ್ದಾರೆ.
ಓ. ಹಾಂ ಹಾಂ.
ಆ ಒಂದು ಕೇಸಲ್ಲಿ ನಾನು ಇದು ಈ ಜಾಗಕ್ಕೆ ಸಂಬಂಧಪಟ್ಟ ಹಾಗೆ ಕೇಸಲ್ಲಿ ನಾನು ಕೋರ್ಟಲ್ಲಿ ಗೆದ್ದಿದ್ದೇನೆ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ.
ಅದು ಕೂಡ ಅವನ ಅನುಗ್ರಹ. ಅದು 16 ವರ್ಷ ಕೇಸು ನಡೆದು ನಂದು ಸುಮಾರು ಈ ರೀತಿ ನನಗೇನೆ.
ಓಕೆ ಓಕೆ.
ಮತ್ತೆ ನಾಗದೇವರು ಅಂದರೆ ಈ ಜಾಗದಲ್ಲೆಲ್ಲ ಕೇಸುಗಳು ಬಹಳ ಇದ್ದವು ಮುಂಚೆ, ಪ್ರಶ್ನೆಯಲ್ಲಿ ಬಂದಿತ್ತದು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಓಕೆ.
ಅಂದರೆ ಇಲ್ಲಿ ಪೂಜೆ ನಡೀತಾ ಇದ್ರೆ ನನಗೆ ಮಾತ್ರ ಅಲ್ಲ, ಇಲ್ಲಿ ಯಾರ್ಯಾರು ಸುತ್ತಮುತ್ತಲು ವಾಸ ಇದ್ದಾರೋ ಅವ್ರಿಗೆಲ್ಲ ಒಳ್ಳೇದಾಗತ್ತೆ ಅಂತ ಅದಾಗ್ತಾ ಇದೆ.
ಹಾಂ ಹಾಂ. ಓಕೆ. ಹಾಂ. ಎಸ್ ಎಸ್ ಎಸ್.
ಮದುವೆ ಆಗಿದೆ, ಆಮೇಲೆ ಮಕ್ಕಳಾಗಿದೆ, ಆಮೇಲೆ ಭೂ ಸಂಬಂಧವಾದ ಅವರದ್ದೇನು ಹರಕೆಗಳಿವೆ ಅದಾಗಿದೆ.
ಹಾಂ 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 ಹಾಂ
ಆಮೇಲೆ ತುಂಬ ಜನ ಕೆಲಸ ಇರಲಿಲ್ಲ, ಕೆಲಸ ಕಳ್ಕೊಂಡಿರೋ ಕೆಲಸ ಸಿಕ್ಕಿದೆ. ಹಾಗೆ ಒಂದೊಂದು ಹೇಳಲಿಕ್ಕಾಗಲ್ಲ, ರೋಗಗಳು, ಹುಷಾರಿಲ್ಲದೆ ಇರೋದು ಅದು ಆಗಿದೆ.
ಹಾಂ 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 ಹಾಂ.
ನಾನು ಒಂದೊಂದು ಒಂದೊಂದು ಅಂದರೆ ಅವ್ರನ್ನೇ ಸುಮಾರು ಜನ ಮಾತಾಡಿದ್ದಾರೆ.
ಎಸ್ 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 ಎಸ್.
ಮೊನ್ನೆ ನಾಗರ ಪಂಚಮಿ ದಿನ ನೀವು ಬಂದಿದ್ರಿ ಅಲ್ವಾ, ಆ ದಿವಸನೂ ಸುಮಾರು ಜನ ಎಲ್ಲ ಅವರವರ ಇದನ್ನು ಹೇಳ್ಕೊಂಡಿದ್ದಾರೆ.
ಹೌದು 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 ಹೌದು.
ಹಾಗೆ ತುಂಬಾ ತುಂಬಾ ಅನುಕೂಲ ಆಗಿದೆ ಎಲ್ರಿಗೂ.
ಹೇಳಿದ್ದಾರೆ ಹೇಳಿದ್ದಾರೆ. ಎಸ್, ಅವರೆಲ್ಲ ಕರೆಕ್ಟ್. ಅವರೆಲ್ಲ ಹೇಳಿರುವ ಕಾರಣಕ್ಕೆ ನಾನು ಪ್ರಾರಂಭದಲ್ಲೇ ಹೇಳಿದೆ, ಇಲ್ಲೊಂದು ಶಕ್ತಿ ಇದೆ, ಇಲ್ಲೊಂದು ಪವರ್ ಇದೆ ಅಂತ. ಸೊ ಆ ಕಾರಣಕ್ಕೆ ನಾನು ಇವತ್ತು ಬಂದಿದ್ದು.
ಹೌದು
ನಾಗದೇವರ ಒಂದು ಶಕ್ತಿಯ ಮುಂದೆ ಬೇರೆ ಯಾವುದೂ ಕೂಡ ಇಲ್ಲ ಅಂತ ನಮ್ಮೂರಲ್ಲಿ ಹೇಳ್ತಾರೆ. ಯಾಕಂದರೆ ನಮ್ಮೂರಲ್ಲಿ ವಿಶೇಷವಾಗಿರುವಂಥ ಒಂದು ಆರಾಧನೆ ಇವತ್ತಿಗೂ ನಡೆಯುತ್ತೆ ಅಂತ ಹೇಳಿದ್ರೆ ಅದು ನಾಗಮಂಡಲ ಪೂಜೆ ಅಂತ ಹೇಳ್ಬೋದು.
ಹೌದು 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 ಹೌದು. ನಾಗಮಂಡಲ. ಇನ್ನೊಂದು 3 ಸರ್ತಿ ನಾಗದರ್ಶನ ಮಾಡಿಸಿದ್ದೆ ನಾನು ಊರಿಂದ ಕರೆಸಿ ನಾಗಪಾತ್ರಿಗಳನ್ನ ಇಲ್ಲೇನೆ.
ದೊಡ್ಡ ಪೂಜೆ ಅದು. ಹಾಂ. ಓಕೆ. ಇಲ್ಲಿ ಮಾಡಿಸಿದ್ರಾ? ಓ ಓಕೆ ಓಕೆ.
ಅದು ಇದೆ, ಅದರ ಫೋಟೋಸ್ ಇದೆ, ವಿಡಿಯೋ ಇದೆ, ಕೊಡ್ತೇನೆ ನಾನು ಆಮೇಲೆ ನಿಮಗೆ.
ಹಾಂ ಹಾಂ ಹಾಂ. ಖಂಡಿತ ಮೇಡಮ್, ಖಂಡಿತ.
ನೀವು ಕೇಳಿದಾಗ ಅದೇ.
ಎಸ್.
ಮತ್ತೆ ಸಿಂಗಾರ ಪ್ರತಿ ಇದಕ್ಕೂ ನಾವು ಅಡಿಕೆ ಸಿಂಗಾರ ತರಿಸಿ ಮಾಡ್ತೇವೆ.
ಹಾಂ ಹಾಂ ಹಾಂ.
ಅವನಿಗೆ ತುಂಬ ಪ್ರೀತಿ ಅದು ಸಿಂಗಾರ, ಅಡಿಕೆ, ಇದು ಅಡಿಕೆ ಹೊಂಬಾಳೆ ಅಂತ ಹೇಳ್ತಾರೆ ಇಲ್ಲಿ.
ಎಸ್. ಹೌದು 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 ಹೌದು. ಹಾಂ ಹಾಂ ಹಾಂ
ಹಾಗಾಗಿ ಆಮೇಲೆ ಇಲ್ಲಿ ಗೆದ್ದಿದ್ದಾರೆ ಮುನಿರಾಜು ಅಂತ ಕಾರ್ಪೊರೇಟರ್, ನೀವು ಇವರು ಕೇಳಿದ್ರಲ್ಲ, ಅವರು ಲಾಸ್ಟ್ ಟೈಮ್ ಅವ್ರಿಗೆ ಅವರು ಎಲೆಕ್ಷನ್ಗೆ ಕ್ಯಾಂಪಸ್ ಪ್ರಚಾರ ಮಾಡ್ಕೊಂಡ್ ಬಂದಾಗ ಪ್ರಸಾದ ಆಗಿತ್ತು ದೇವ್ರದ್ದು, ಗೆದ್ರು ಅವರು ಇಲ್ಲಿ.
ಹಾಂ. ಓಕೆ. ಹಾಂ ಹಾಂ. ವಾ ವಾ. ಓ ಹೋ ಹೋ.
ಆ ಥರ.
ಇದರಿಂದ ನಮ್ಮ ಚಿತ್ರ ಸ್ವಲ್ಪ ನಿಧಾನವಾಗಿ ಆಗ್ತಾ ಇದ್ದದ್ದು ಬೇಗ ಸಂಪೂರ್ಣ ಆಗಿ ಈಗ ರಿಲೀಸಿಗೆ ಬಂದಿದೆ.
ಇಲ್ಲಿ ಒಂದು ಗಣಪತಿ ಬಗ್ಗೆ ಹೇಳಿದ್ರಿ ನೀವು.
ಹೀಗೆ ಪೂಜೆ ಹಾ ಹೌದು, ಅದು ಒಂದು ಉದ್ಭವ ಗಣಪತಿ.
ಹಾಂ ಹಾಂ, ಓಕೆ. ಮುಂಭಾಗದಲ್ಲಿದೆ ನೋಡಿ ವೀಕ್ಷಕರೇ ಅದು.
ಹೌದು, ಅದನ್ನ ನಾವು ಅಲ್ಲಿ ಹೊರಗಡೆ ಇಟ್ಟಿದ್ವಿ ಇಷ್ಟು ದಿನ.
ಹಾಂ ಹಾಂ ಹಾಂ,
ಮೊನ್ನೆ ಇತ್ತೀಚೆಗೆ ನಾವು ಬೋರ್ವೆಲ್ ತೆಗ್ಸಿದ್ವಿ.
ವಾವ್.
ಯಾರೋ ಒಬ್ರು ಪುಣ್ಯಾತ್ಮರು ಹೇಳಿ ಇಲ್ಲಿ ನೀರಿರ್ಲಿಲ್ಲ.
ಹಾಂ ಹಾಂ
ಆ ಬೋರ್ವೆಲ್ ತೆಗೆಸಿದಾಗ ಎಲ್ಲ ಗಲೀಜಾಯ್ತು ಅನ್ನೋ ಕಾರಣಕ್ಕೆ ನಾನು ಒಳಗೆ ಕ್ಲೀನ್ ಮಾಡಿ ಒಳಗೆ ತಂದಿಟ್ಟಿದ್ದು.
ಹಾಂ,
ಅದು ಒಬ್ರು ನಾಗರಾಜ್ ಅಂತ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್ ಭಕ್ತರು ದೇವಸ್ಥಾನದ್ದು.
ಓಕೆ.
ಅವರು ಅವರ ಇದು ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಿದ್ದಾಗ ಮಣ್ಣಿನ ರಾಶಿಲಿ ಸಿಕ್ಕಿತ್ತಂತೆ ಅವ್ರಿಗೆ.
ವಾ ವಾ ವಾ.
ಅದನ್ನ ಅವ್ರು 8 ವರ್ಷ ಅಲ್ಲಿ ಪೂಜೆ ಮಾಡಿದ್ದಾರೆ.
ಹಾಂ ಹಾಂ,
ಮತ್ತೆ ಅಲ್ಲಿ ಕೆಲಸ ಬಿಟ್ಟಾಗ ಮನೆಗೆ ತಗೊಂಡೋಗಿಟ್ರಂತೆ.
ಓಕೆ
ಮನೆಗೆ ತಗೊಂಡೋಗಿಟ್ಟು ಅವ್ರಿಗೆ ವೈಬ್ರೇಷನ್ ತಡ್ಕೊಳಕ್ಕಾಗ್ಲಿಲ್ಲ, ತೊಂದರೆ ಆಯ್ತಂತೆ. ತೊಂದರೆ ಆದಾಗ ಅವರು ನಮ್ಮ ದೇವಸ್ಥಾನಕ್ಕೆ ತಂದ್ಕೊಟ್ರು, ಕೇಳಿದ್ರು ನನ್ನ ಹತ್ರ ತಂದ್ಕೊಡಿ ಅಂತ ಹೇಳಿದೆ.
ಓಕೆ ಓಕೆ. ಹಾಂ ಹಾಂ,
ಅದ್ರ ಮೇಲೆ ಹೀಗೆ ಮುಂದೆ ಒಂದು ಪ್ರಾರ್ಥನೆ ಗಣೇಶನ, ಮತ್ತೆ ಪ್ರಶ್ನೆ ಕೇಳಿದ್ವಿ, ಗಣೇಶನ ವೈಬ್ರೇಷನ್ಸ್ ಇದೆ ಅದರಲ್ಲಿ ಬಂತ ನೋಡಿ, ಗಣೇಶನ ರೂಪನೇ ಇದೆ ಅದು.
ಹೌದು ಹೌದು ಹೌದು, ನಿಜ ನಿಜ, ಒಳ್ಳೆ.
ಹಾಗೆ ಈಗ ಒಂದು ಗಣೇಶನ ಪ್ರತಿಷ್ಠೆ ಕೂಡ ಆಗ್ಬೇಕು. ಪ್ರಶ್ನೆಯಲ್ಲಿ ಕಂಡಿದೆ ಅವತ್ತೆ, ದೇವಿ, ಸುಬ್ರಹ್ಮಣ್ಯ, ವಿಷ್ಣು, ನಾಗ, ಗಣಪತಿ ಅಷ್ಟು ಶಕ್ತಿ ಈ ಜಾಗದಲ್ಲಿ ಇದೆ ಅಂತ.
ಎಸ್ ಎಸ್ ಎಸ್. ಹ್ಞೂ ಹ್ಞೂ ಹ್ಞೂ, ಎಸ್. ಓಕೆ ಓಕೆ
ಹಾಗಾಗಿ ದೇವಿ ಪೂಜೆ ನಾವು ರೆಗ್ಯುಲರ್ ಆಗಿ ಮಾಡ್ತಾ ಇದ್ದೇವೆ, ನಾಗನೂ ಮಾಡ್ತೇವೆ, ಶಿವಂದು.
ಓಕೆ. ಹ್ಞೂ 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 ಹ್ಞೂ.
ಆಮೇಲೆ ಶಿವ ಇದೆ, ಶಿವಲಿಂಗ, ಅದು ಪುಟ್ಟದಲ್ಲಿ ಬಿಳಿ ಕಲರ್ ಕಾಣ್ತಾ ಇದೆಯಲ್ಲ ನಿಮ್ಗೆ, ಅದು ಚಂದ್ರಮೌಳೀಶ್ವರ ಲಿಂಗ.
ಹಾಂ ಹಾಂ ಹಾಂ, ಅಲ್ಲಿ ಕಾಣಿಸ್ತಿದೆ, ಹೌದು. ಹಾಂ ಹಾಂ ಹಾಂ,
ಅದೇನಾಯ್ತು ಅಂದ್ರೆ ಬರೀ ನಾಗನ ಪೂಜೆ ಮಾಡ್ಲಿಕ್ಕೆ ಶುರು ಆದಾಗ ನಂಗೆ ತುಂಬಾ ಸಮಸ್ಯೆಗಳು ಶುರುವಾಯ್ತು.
ಓಕೆ.
ಆಮೇಲೆ ಶಂಭು ಪಂಡಿತರು ಅಂತ ಹೇಳಿ, ಗೋಪಾಲಕೃಷ್ಣ ಶಂಭು ಪಂಡಿತರು ಅಂತ ಸುವರ್ಣದಲ್ಲಿ ಮುಂಚೆ ಬರ್ತಿದ್ರು, ಇವಾಗಿಲ್ಲ ಅವರು, ತುಂಬಾ ಪಂಡಿತಿಯರವರು.
ಹಾಂ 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 ಹಾಂ.
ಅವರು ಹೇಳಿದ್ರು. ಹಾಗೆ ನಾನು ಶಿವಲಿಂಗ ಒಂದು ಬೇಕು ಅಂತ ಹುಡುಕ್ತಾ ಇದ್ದೆ. ಅಷ್ಟೊತ್ತಿಗೆ ಯಾರೋ ಹರಿದ್ವಾರದಿಂದ ತಂದಂತ ಒಬ್ರು ಪಂಡಿತರ ಕಡೆಯಿಂದ ಆ ಲಿಂಗ ಸಿಕ್ತು ನಂಗೆ.
ಅದು ಹರಿದ್ವಾರದಿಂದ ಬಂದಿರುವಂಥ ಶಿವಲಿಂಗನ ಅದು?
ಅದು ಹುಣ್ಣಿಮೆ ಹರಿದ್ವಾರದಿಂದ ಬಂದದ್ದು ಪುಟ್ಟುದು.
ವಾ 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 ವಾ.
ಹಾಗೆ ರುದ್ರಾಭಿಷೇಕ ನಡೆಯುತ್ತೆ ರೆಗ್ಯುಲರ್ ಆಗಿ. ಅದನ್ನು ಅವಾಗ ಹೇಳಲಿಕ್ಕೆ ಬಿಟ್ಟೋಯ್ತು ನನಗೆ.
ಹಾಂ ಹಾಂ ಹಾಂ,
ಆ ಶಿವನನ್ನು ಮಾತ್ರ ಅಲ್ಲ, ನಾಗನ್ನ ಮಾತ್ರ ಪೂಜೆ ಮಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಶಿವನನ್ನು ಜೊತೆಗಿಟ್ಟು ಶಿವನ ಪೂಜೆನೂ ನಡೆಯುತ್ತೆ, ನಾಗನ್ನು ನಡೆಯುತ್ತೆ, ಆಮೇಲೆ ಪಂಚಾಯತನ ಪೂಜೆ ಅಂತ ಗಣಪತಿ ದೇವಿ, ಹೌದು, ಒಟ್ಟಿಗೆ ನಡೆಯುತ್ತೆ ಎಲ್ಲಾನು.
ವಾ. ಹಾಂ, ಪ್ರತಿ ಪೂಜೆನೂ ಇಲ್ಲಿದೆ. ಓಕೆ ಓಕೆ. ಹಾಂ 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 ಹಾಂ
ಗಣಪತಿ ಹೋಮ ಮಾಡ್ತಾ ಇದ್ವಿ. ಈಗ ಸದ್ಯಕ್ಕೆ ಸ್ವಲ್ಪ ಗಣಪತಿ ಹೋಮ ಅದೇ ಈಗ ಈ ಅರ್ಚಕರು ಆ ಟೈಮಲ್ಲಿ ಇರ್ತಾರೆ ಕಾರಣಕ್ಕೆ, ಬಟ್ ಯಾರಾದ್ರೂ ಕೇಳಿದ್ರೆ ಮಾಡ್ಕೊಡ್ತೇವೆ ಗಣಪತಿ ಹೋಮ, ನವಗ್ರಹ ಹೋಮ ಎಲ್ಲಾನು.
ಹಾಂ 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 ಹಾಂ, ಓಕೆ ಓಕೆ. ಹ್ಞೂ ಹ್ಞೂ, ಖಂಡಿತ ಮೇಡಮ್, ನಾವು ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಪ್ಲೇ ಮಾಡಿರ್ತೀವಿ. ನೋಡಿ ವೀಕ್ಷಕರೇ, ಇಲ್ಲಿಗೆ ನೀವು ಯಾವುದೇ ವಿಚಾರಕ್ಕಾದರೂ ಬರ್ಬೋದು. ನನಗೆ ಈ ಥರ ಕಷ್ಟಗಳಿದೆ, ಒಂದು ಪರಿಹಾರ ಸಿಗುತ್ತೆ ಅಂತ ಒಂದು ಪರಿಕಲ್ಪನೆಯಲ್ಲಿ ನೀವಿದ್ರೆ ಖಂಡಿತ ಇಲ್ಲಿಗೆ ಬರ್ಬೋದು. ನಾಗದೇವರನ್ನ ಪೂಜಿಸಲೂ ಬರಬಹುದು, ಅಥವಾ ನಿಮ್ಮ ಕೋರಿಕೆಯನ್ನು ಈಡೇರಿಸ್ಕೊಳ್ಳೋಕ್ಕೂ ಕೂಡ ಬರಬಹುದು. ಇಲ್ಲಿಗೆ ನಾವು ಪ್ರಾರಂಭದಲ್ಲೂ ಹೇಳಿದ್ವಿ, ಸುಮಾರು ಜನ ಬಂದಿದ್ದಾರೆ, ಸುಮಾರು ಜನರಿಗೆ ಇಲ್ಲಿಂದ ಒಳ್ಳೇದಾಗಿದೆ. ಸೊ ನಿಮಗೂ ಕೂಡ ಆಗಲಿ ಅಂತ ನಾನು ಅನ್ಕೊಂತೀನಿ. ಮೇಡಮ್, ಇವತ್ತು ನಾವು ಇಲ್ಲಿಗೆ ಬಂದಾಗ ಸೊ ನಮ್ಗೆ ಇಷ್ಟೆಲ್ಲ ಮಾಹಿತಿಯನ್ನು ಒದಗಿಸಿದ್ರಿ. Heggadde Studio ಕಡೆಯಿಂದ ನಿಮಗೆ ತುಂಬ ಧನ್ಯವಾದ madam.
ಧನ್ಯವಾದಗಳು. ನೀವು ಬಂದು, ನಾನು ಒಂದು ವರ್ಷ ಹಿಂದೆ ಮಾತಾಡಿದ್ದು ನಿಮ್ಮ ಹತ್ರ ನಾಗರ ಪಂಚಮಿಗೆ.
Thank you. Yes madam, correct, ಹೌದು ಹೌದು, ಕರೆಕ್ಟ್,
ಈ ನಾಗರ ಪಂಚಮಿಗೆ ದೇವರು ನಿಮ್ಮನ್ನ ಕರೆಸ್ಕೊಂಡ, ಅದಾದ್ಮೇಲೆ ಈಗ ಇವತ್ತು ನೀವೇ ಬಂದ್ರಿ, ಹಾಗಾಗಿ ತುಂಬಾ ಸಂತೋಷ ಆಯ್ತು.
ಹೌದು <laughs> ಹೌದು madam. Yes, thank you, thank you, thank you madam, thank you, thank you.
ನಿಮ್ಮೆಲ್ಲ ತಂಡಕ್ಕೂ ಧನ್ಯವಾದಗಳು. ಎಲ್ರಿಗೂ ಒಳ್ಳೇದಾಗ್ಲಿ.
ನೋಡಿದ್ರಲ್ಲ ವೀಕ್ಷಕರೇ, ಈ ಕಾರ್ಯಕ್ರಮನ ಯಾರ್ಯಾರು ನೋಡ್ತಾ ಇದ್ದೀರಾ ದಯವಿಟ್ಟು ಇದನ್ನು ಸಾಕಷ್ಟು ಜನರಿಗೆ ತಲುಪಿಸಿ. ಬೆಂಗಳೂರಿನ ನಾಗದೇವನಹಳ್ಳಿ, ನಿಮ್ಗೇನು ಹೆಸರಲ್ಲೇ ನಾಗದೇವನಹಳ್ಳಿ ಅಂತ ಬರುತ್ತೆ. ಸೊ ಇದು ನಾಗದೇವರ ಭೂಮಿ. ಹಾಗಾಗಿ ಇಲ್ಲಿ ಏನು ಮನೆಗಳೆಲ್ಲ ಆಗಿ ಈ ಜಾಗ ಬೇರೆ ಥರ ಆಗಬೇಕಾಗಿತ್ತೇನೋ ಅದನ್ನು ಉಳಿಸ್ಕೊಳ್ಳೋಕೆ ನಾಗದೇವರು ನಾಗರ ಹಾವಿನ ರೂಪದಲ್ಲಿ ಇಲ್ಲಿಗೆ ಬಂದು ಈ ಭೂಮಿಯನ್ನು ಉಳಿಸ್ಕೊಂತು. ಸೊ ಅದ್ರ ಜೊತೆಗೆ ಇಲ್ಲೊಂದು ಶಾಶ್ವತವಾಗಿ ನಾಗರ ಕಟ್ಟೆ ಇವತ್ತಿಗೂ ಇದೆ. ನೀವೆಲ್ಲ ಬಂದು ಇಲ್ಲಿ ದರ್ಶನ ಮಾಡ್ಬೋದು ಅಂತ ಹೇಳ್ತಾ, ಹೆಚ್ಚಿನ ಮಾಹಿತಿ ಏನಾದರೂ ಬೇಕಿದ್ರೆ ಇಲ್ಲಿ ಕಾಣಿಸ್ತಿರುವಂಥ ಕಾಂಟ್ಯಾಕ್ಟ್ ನಂಬರ್ಗೆ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಒಮ್ಮೆ ಕಂಪ್ಲೀಟಾಗಿ ರೀಡ್ ಮಾಡ್ಕೊಳ್ಳಿ. ನಿಮಗೆ Google Map Location ಇರ್ಬೋದು, ಅಡ್ರೆಸ್ ಇರ್ಬೋದು, ಪ್ರತಿಯೊಂದು ಕೂಡ ಅಲ್ಲಿ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Stay tune Heggadde studio.